ಸಹನ ಪಾತ್ರ ಅಂದ್ರೆ ನನಗೆ ತುಂಬಾ ಇಷ್ಟ. ಬೇರೆ ಔಟ್ಫಿಟ್ ಅಲ್ಲಿ ಮಾತ್ರ ಅಲ್ಲ, ಮಾಸ್ಕ್ ಹಾಕೊಂಡ್ರು ಕೂಡ ರೆಕಗ್ನೈಸ್ ಮಾಡ್ತಾರೆ. ತಾಯಿ ವಿಷ ಹಾಕಿದಾಳೆ ಅಂತ ಹೇಳಿದ್ರು ನಂಬ್ಲಿಲ್ಲ ಅಂದಾಗ ಒಂದು ಲಿಮಿಟ್ಸ್ ಅನ್ನೋದಿರುತ್ತೆ. ಮೇಡಮ್ ಯಾಕೆ ಈ ತರ ಕತೆನ ಯಾಕೆ ಈ ತರ ಮಾಡ್ಬಿಟ್ರು, ಅಥವಾ ನೀವೇನಾದ್ರು ಸೀರಿಯಲ್ ಬಿಟ್ಟು ಹೋಗ್ತಿದ್ದೀರಾ, ಸೀರಿಯಲ್ ನ ಬಿಟ್ಟು ಹೋಗ್ಬೇಡಿ ಮೇಡಮ್, ನೀವಂದ್ರೆ ತುಂಬಾ ಇಷ್ಟ, ನಾವ್ ನಿಮ್ನ ತುಂಬಾ ಮಿಸ್ ಮಾಡ್ಕೊಂತೀವಿ, ಮತ್ತೆ ಸೀರಿಯಲ್ ವಾಪಸ್ ಬನ್ನಿ. ಈಗ ಸ್ನೇಹ ಬಿಟ್ಟೋಗಿರೋದ್ರಿಂದ ಸ್ವಲ್ಪ ಬೇಜಾರಿದೆ ನಮ್ಗೆ ಸೀರಿಯಲ್ ನೋಡಕ್ಕೆ ಅಂತ ಕೆಲವ್ರು ಹೇಳ್ತಾರೆ. ನಾನ್ ಆಗಿದ್ದಿದ್ರೆ ಒಂದ್ ಚಾನ್ಸ್ ಕೊಡ್ತಿದ್ದೆ. ಸ್ಪೆಷಲಿ ಗಂಡ ಹೆಂಡತಿ ಅಂತ ಬಂದಾಗ ಯಾವತ್ತು ಗಿವ್ ಅಪ್ ಮಾಡಬಾರ್ದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಮನೇಲಿ ಏನ್ ಆತರ ನಿನ್ ದುಡ್ಡು ನನ್ ದುಡ್ಡು ಅಂತ ಇವತ್ತವರೆಗೂ ಏನು ಆತರ ಬಂದಿಲ್ಲ. ಇವತ್ತಿನ ನಾನು ಅರ್ನ್ ಮಾಡ್ತಿದ್ರು ಕೂಡ ಮನೇಲಿ ನನಗೆ ದುಡ್ಡು ಕೊಡ್ತಾರೆ, ಅಥವಾ ನಾನು ಅವರಿಗೆ ದುಡ್ಡು ಕೊಡ್ತೀನಿ. ನಿನ್ಗೆ ಎಷ್ಟು ಸ್ಯಾಲ್ರಿ ಬರುತ್ತೆ ಅಷ್ಟು, ನಿನ್ಗೆ ಎಷ್ಟು ಪೇಮೆಂಟ್ ತಗೋತೆ ಅಂತ ಇವತ್ತವರೆಗೂ ಯಾರೂ ಕೇಳಿಲ್ಲ. ಸೆಲ್ಫ್ ಡಿಫೆನ್ಸು ಖಂಡಿತ ಹೆಣ್ಮಕ್ಳಿಗೆ ತುಂಬಾ ಮುಖ್ಯ ಆಗತ್ತೆ. ಕಲ್ತಿದ್ರೆ ಅಥವಾ ಕಲ್ತ್ರೆ ತುಂಬಾ ಒಳ್ಳೇದು. ನನ್ನ ಪರ್ಸ್ನಲಿ ಕೇಳೋದಾದ್ರೆ ಸಹನ ಮದ್ವೆ ಆಗ್ಬಾರ್ದು.
ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನ್ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ. ಈಗ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸಹನಾ ಕ್ಯಾರೆಕ್ಟರ್ ಒಂದೊಂದು ಶೇಡ್ ತಗೊಳ್ತಿದೆ, ಹೇಗ್ ಅನಿಸ್ತಿದೆ ನಿಮ್ಗೆ?
ಚೆನ್ನಾಗ್ ಅನಿಸ್ತಾ ಇದೆ, ಖುಷಿ ಇದೆ, ಚೆನ್ನಾಗಿದೆ. ಓವರ್ ಆಲ್ ಏನ್ ಸೀರಿಯಲ್ ನಡೀತಾ ಇದೆ ಅಲ್ಲ, ಖುಷಿ ಇದೆ. ಎಸ್ಪೆಷಲಿ ನನ್ನ ಪಾತ್ರ ಸಹನ ಪಾತ್ರ ಅಂದ್ರೆ ನನ್ಗೆ ತುಂಬಾ ಇಷ್ಟ.
ಈಗ ನೀವು ವಿತೌಟ್ ಅಂದ್ರೆ ಕಾಸ್ಟ್ಯೂಮ್, ಅದು ಸಹನಾ ಗೆಟಪ್ ಬಿಟ್ಟು ನೀವು ಹೊರಗಡೆ ಹೋದಾಗ ಜನ ನಿಮ್ಮನ್ನ ರೆಕಗ್ನೈಸ್ ಮಾಡ್ತಾರಾ?
ಖಂಡಿತ ರೆಕಗ್ನೈಸ್
ಯಾಕಂದ್ರೆ ತುಂಬಾ ಡಿಫ್ರೆನ್ಸ್ ಇದೆ ಸಹನಾ ಅದು ಹಳ್ಳಿ ಕ್ಯಾರೆಕ್ಟರ್ಗೂ ಈಗ ನೀವು ರಿಯಲ್ ಆಗಿರೋದಕ್ಕೂ.
ಹೌದು, ಬಟ್ ಖಂಡಿತ ರೆಕಗ್ನೈಸ್ ಮಾಡ್ತಾರೆ. ಬರೀ ಬೇರೆ ಔಟ್ಫಿಟ್ ಅಲ್ಲಿ ಮಾತ್ರ ಅಲ್ಲ, ಮಾಸ್ಕ್ ಹಾಕೊಂಡ್ರು ಕೂಡ ರೆಕಗ್ನೈಸೇಷನ್ ಇದೆ. ತುಂಬಾ ಖುಷಿ ಇದೆ, ಯಾಕಂದ್ರೆ ಜನ ಅಷ್ಟ್ ಇಷ್ಟಪಟ್ಟು ನಮ್ ಸೀರಿಯಲ್ ನ ನೋಡ್ತಿದಾರೆ, ನನ್ ಪಾತ್ರನ ಅಷ್ಟ್ ಇಷ್ಟ ಪಡ್ತಿದಾರೆ ಅಂದ್ರೆ ಡೆಫಿನೆಟ್ಲಿ ತುಂಬಾ ಖುಷಿ ಆಗತ್ತೆ.
ಈಗ ಕ್ಯಾಮ್ರಾದಲ್ಲಿ ನೀವ್ ಇರೋದಕ್ಕಿಂತ ಇನ್ನೊಂದ್ 2 ಇಂಚು ದಪ್ಪ ಕಾಣಿಸ್ತೀರಾ ನೀವು ಅಂತಲ್ಲ, ಎಲ್ಲಾ ಆರ್ಟಿಸ್ಟು ಹಾಗೇನೆ ಕಾಣೋದು. ಆಮೇಲೆ ಇವಾಗ ಗೆಟಪ್ ಕಂಪ್ಲೀಟ್ ಚೇಂಜ್ ಗೆಟಪ್ ನಿಮಗ್ ಹೇಗ್ ಅನ್ಸುತ್ತೆ ಸಹನಾ ಗೆಟಪ್ ಹಾಕೊಂಡಾಗ? ಈಗ ನಾರ್ಮಲ್ ಆಗಿ ನೀವ್ ಈಗಿರೋದಕ್ಕೂ ಅದಕ್ಕೂ ತುಂಬಾ ಡಿಫ್ರೆನ್ಸ್.
ಹಾ, ಅಂದ್ರೆ ಅಷ್ಟು ಮೇಜರ್ ಡಿಫ್ರೆನ್ಸ್ ಅಂತ ಏನೂ ಇಲ್ಲ. ಗೆಟಪ್ ಆಗ್ದಾಗ ಚೇಂಜ್ ಓವರ್ ಇರುತ್ತೆ, ಬಟ್ ಆ ಒಂದ್ ಗೆಟಪ್ ನನಗೆ ತುಂಬಾ ಇಷ್ಟ. ಟ್ರೆಡಿಷನಲ್ ಅಟೈರ್ನ ನಾನು ಜಾಸ್ತಿ ಪ್ರಿಫರ್ ಮಾಡ್ತೀನಿ.
ಓಕೆ ಓಕೆ, ಈಗ ವೀಕ್ಷಕರು ಏನ್ ಹೇಳ್ತಾ ಇದ್ದಾರೆ?
ಹಾ, ಈಗ ಸ್ನೇಹ ಬಿಟ್ಟೋಗಿರೋದ್ರಿಂದ ಸ್ವಲ್ಪ ಬೇಜಾರಿದೆ ನಮ್ಗೆ ಸೀರಿಯಲ್ ನೋಡಕ್ಕೆ ಅಂತ ಕೆಲವ್ರು ಹೇಳ್ತಾರೆ. ಕೆಲವರು ಇಲ್ಲ ನಿಮ್ ಟ್ರ್ಯಾಕ್ ತುಂಬಾ ಚೆನ್ನಾಗ್ ಬರ್ತಿದೆ ಅಂತಾನು ಕೆಲವ್ರು ಹೇಳೋರು ಇದಾರೆ. ಓವರ್ ಆಲ್ ಚೆನ್ನಾಗಿದೆ, ಅಷ್ಟು ಮೇಜರ್ ಡಿಫ್ರೆನ್ಸ್ ಏನೂ ಇಲ್ಲ. ಕೆಲವೊಂದು ಪಾತ್ರ ಚೇಂಜ್ ಆಗಿದೆ ಹೊರತು ಸೀರಿಯಲ್ ಕತೆ ವೈಸ್ ಅಲ್ಲಿ ಮೇಜರ್ ಡಿಫ್ರೆನ್ಸ್ ಏನೂ ಇಲ್ಲ.
ನಿಮ್ಮ ಕ್ಯಾರೆಕ್ಟರ್ ಅಂದ್ರೆ ಸಹನಾ ತೀರ್ಕೊಂಡ್ಲು ಅಂತ ಹೇಳಿ ಒಂದಷ್ಟು ಅಂತ್ಯಕ್ರಿಯೆ ಎಪಿಸೋಡ್ ಎಲ್ಲ ಆಯ್ತು. ಆವಾಗ ವೀಕ್ಷಕರೆಲ್ಲ ಏನ್ ಹೇಳಿದ್ರು ನಿಮ್ಗೆ?
ಅಯ್ಯೋ, ತುಂಬಾ ಜನ ಮೇಡಮ್ ಯಾಕೆ ಈ ತರ ಕತೆನ ಯಾಕೆ ಈ ತರ ಮಾಡ್ಬಿಟ್ರು, ಅಥವಾ ನೀವೇನಾದ್ರು ಸೀರಿಯಲ್ ಬಿಟ್ಟು ಹೋಗ್ತಿದ್ದೀರಾ, ಅಥವಾ ಈ ಕತೆ ಏನ್ ನಡೀತಿದೆ, ಅಥವಾ ನೀವು ಸುಮ್ನೆ ಅದು ಕನ್ಸಿನ ತರ ತೋರಿಸ್ತೀರಾ, ಸೀರಿಯಲ್ನ ಬಿಟ್ಟು ಹೋಗ್ಬೇಡಿ ಮೇಡಮ್, ನೀವಂದ್ರೆ ತುಂಬಾ ಇಷ್ಟ, ನಾವ್ ನಿಮ್ನ ತುಂಬಾ ಮಿಸ್ ಮಾಡ್ಕೊಂತೀವಿ, ಮತ್ತೆ ಸೀರಿಯಲ್ಗೆ ವಾಪಸ್ ಬನ್ನಿ. ಇನ್ ಕೆಲವರು ಇಲ್ಲ ಇದು ಕನ್ಸಿರ್ಬೇಕು ಅಂತಾನು ಕೆಲವ್ರು ಹೇಳ್ತಿದ್ರು. ಇನ್ ಕೆಲವರು ಮೇಡಮ್ ಬಿಟ್ಟು ಹೋಗ್ಬೇಡಿ, ಸೀರಿಯಲ್ ಬಿಟ್ಟು ಹೋಗ್ಬೇಡಿ, ನೋಡಕ್ ಇಂಟ್ರೆಸ್ಟ್ ಇರಲ್ಲ ನಮಗೆ, ನಿಮ್ ಪಾತ್ರ ತುಂಬಾ ಚೆನ್ನಾಗ್ ಬರ್ತಾ ಇದೆ ಅಂತೆಲ್ಲ ಈ ತರ ಎಲ್ಲಾ ತರಾನು ಹೇಳಿದ್ದಾರೆ.
ಓಕೆ. ಸಹನಾ, ಇನ್ನೊಂದು ಪ್ರಶ್ನೆ ಏನಂತಂದ್ರೆ, ಮುರಳಿನ ಇಷ್ಟಪಟ್ಟು ಮದುವೆ ಆಗ್ತಾಳೆ, ಅದಾದ ನಂತರದಲ್ಲಿ ಮುರಳಿ ಮಾಡಿದಂತಹ ಒಂದು ನಂಬಿಕೆ ದ್ರೋಹದಿಂದ ದೂರ ಆಗ್ತಾಳೆ. ಅವನು ಮತ್ತೆ ಕ್ಷಮೆ ಕೇಳ್ಕೊಂಡು ವಾಪಸ್ ಬಂದ್ರು ಕೂಡ ಸಹನಾ ಅದನ್ನ ಅಕ್ಸೆಪ್ಟ್ ಮಾಡಲ್ಲ. ಈ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಅಕ್ಸೆಪ್ಟ್ ಮಾಡಲ್ಲ ಅಂದ್ರೆ ಏನಕ್ಕೆ ಅವಳು ಅಕ್ಸೆಪ್ಟ್ ಮಾಡಲ್ಲ ಅಂತಂದ್ರೆ ಅವಳು ಅಷ್ಟು ನೊಂದೋಗಿರ್ತಾಳೆ. ಇಷ್ಟ ಪ್ರೀತಿ ಮಾಡಿ ಇಷ್ಟಪಟ್ಟು ಮದ್ವೆ ಆಗಿರ್ತಾಳೆ. ಮದ್ವೆ ಆಗಿ ಹೆಂಡತಿ ನಂಬ್ಲಿಲ್ಲ, ಹೆಂಡತಿ ಮೇಲೆ ನಂಬಿಕೆ ಇಲ್ಲ ಅಂದಾಗ ತಾಯಿ ಹೇಳಿದ್ ಮಾತ್ ಕೇಳ್ಬೇಕು, ಕೇಳ್ಬಾರ್ದು ಅಂತ ಹೇಳಲ್ಲ. ಎಷ್ಟು ತಾಯಿ ವಿಷ ಹಾಕಿದಾಳೆ ಅಂತ ಹೇಳಿದ್ರು ನಂಬ್ಲಿಲ್ಲ ಅಂದಾಗ ಒಂದು ಲಿಮಿಟ್ಸ್ ಅನ್ನೋದಿರುತ್ತೆ. ಅದು ಕ್ರಾಸ್ ಆದಾಗ ಏನಾಗತ್ತೆ, ಇಲ್ಲ ಫೈನ್ ನನ್ಗೆ ನಾನು ಒಬ್ಳೆ ಜೀವನ ಮಾಡ್ತೀನಿ ಅನ್ನೋ ಒಂದು ಮಟ್ಟಕ್ಕೆ ಬಂದ್ಬಿಡ್ತಾಳೆ ಸಹನಾ. ಸೊ ಹಂಗಾಗಿ ಅವಳು ಮತ್ತೆ ಬಂದ್ರು ಅಕ್ಸೆಪ್ಟ್ ಮಾಡ್ಲಿಲ್ಲ, ಅದೇ ಕಾರಣ ಮೇಜರ್. ತುಂಬಾ ನೊಂದೋಗಿರ್ತಾಳೆ.
ಓಕೆ. ಈಗ ಅಕ್ಸೆಪ್ಟ್ ಮಾಡ್ದಿರೋ ಬಗ್ಗೆ ವೈಯಕ್ತಿಕವಾಗಿ ನಿಮಗೆ ಏನ್ ಅನ್ಸುತ್ತೆ? ಅಂದ್ರೆ ಈಗ ಕ್ಷಮಿಸ್ಬೋದು ಅಂತ ತುಂಬಾ ಜನ ಹೇಳ್ಬಿಡ್ತಾರೆ, ನಿಮಗೆ ಏನ್ ಅನ್ಸುತ್ತೆ?
ಪರ್ಸ್ನಲಿ ನನಗನ್ಸಿದ್ದು ಒಂದ್ ಚಾನ್ಸ್ ಕೊಡ್ಬೋದಿತ್ತು ಮುರಳಿ ಅವ್ರಿಗೆ, ಮತ್ತೆ ಇನ್ನೊಂದ್ ಚಾನ್ಸ್ ಕೊಡ್ಬೋದಿತ್ತು. Because ಅವ್ರು ಹೇಳಿದ್ರು ನನ್ ತಪ್ಪಾಯ್ತು, ನಾನ್ ಅಂದ್ರೆ ಅವ್ರಿಗೆ ಗೊತ್ತಾಯ್ತು ಅವ್ರ ತಾಯಿದ ಏನ್ ತಪ್ಪಿತ್ತು ಎಲ್ಲ ಅವ್ರಿಗೆ ರಿಯಲೈಸ್ ಆಯ್ತು. ನಾನ್ ಆಗಿದ್ದಿದ್ರೆ ಒಂದ್ ಚಾನ್ಸ್ ಕೊಡ್ತಿದ್ದೆ.
ವೀಕ್ಷಕರು ಆ ಟೈಮಲ್ಲಿ ನಿಮ್ಗೆ ಏನಾದ್ರು ಹೇಳಿದ್ಯಾ? ಅಂದ್ರೆ ಮುರಳಿ ಎರಡನೇ ಮದ್ವೆ ಆಗ್ತಿದೆ ಅಥವಾ ಇನ್ನೊಂದ್ ಚಾನ್ಸ್ ಕೊಡಿ, ನೀವು ಮತ್ತೊಂದ್ ಮದ್ವೆ ಆಗ್ಬೇಡಿ ಅಂತ?
ಹೇಳಿದಾರೆ, ತುಂಬಾ ಜನ ಹೇಳಿದಾರೆ ನೀವು ಮತ್ತೊಂದ್ ಚಾನ್ಸ್ ಕೊಡ್ಬೋದಿತ್ತು ಅಂತ. ಇನ್ ಕೆಲವರು ಬೇಡ ಅಂತಾನೂ ಹೇಳಿದಾರೆ. ಯಾಕಂದ್ರೆ ಹೆಂಡತಿ ಮೇಲೆ ನಂಬಿಕೆ ಇಡ್ಲಿಲ್ಲ, ಎಷ್ಟೇ ಹೇಳಿದ್ರು ನಂಬ್ಲಿಲ್ಲ, ಪ್ರೂಫ್ ತೋರ್ಸಿದ್ರು ಕೂಡ ನಂಬ್ಲಿ ಅಂತ ಕೆಲವ್ರು ಹೇಳ್ದವ್ರು ಇದಾರೆ. ಇನ್ ಕೆಲವ್ರು ಇಲ್ಲ ಮತ್ತೊಂದ್ ಚಾನ್ಸ್ ಕೊಡ್ಬೋದಿತ್ತು, because already ಮದ್ವೆ ಆಗಿದ್ದೀರಾ, ಗಂಡ ಹೆಂಡತಿ ಆಗಿದ್ದೀರಾ, ಈ ತಪ್ಪೆಲ್ಲ ನಡೆಯೋದು ತುಂಬಾ ಸಹಜ ಇರತ್ತೆ, ಕೊಡ್ಬೋದಿತ್ತು ಅಂತಾನೂ ಹೇಳಿದಾರೆ. ಎರಡೂ ತರ ಹೇಳಿದಾರೆ.
ಓಕೆ. ಇನ್ನೊಂದೇನಂತಂದ್ರೆ, ಇವತ್ತಿನ ಸಮಾಜದಲ್ಲಿ ಈ ತರ ತಪ್ಪುಗಳು ಆಗೇ ಆಗುತ್ತೆ. ಅಂದ್ರೆ ತುಂಬಾ ಜನ ಈ ತರ ತಪ್ಪುಗಳನ್ನ ಮಾಡಿದ್ದುಂಟು. ನಿಮ್ಮ ಅಭಿಪ್ರಾಯ ಏನು ಈ ಬಗ್ಗೆ?
ರಿಲೇಶನ್ಶಿಪ್ ಅಂತ ಬಂದಾಗ?
ರಿಲೇಶನ್ಶಿಪ್ ಅಂತ ಬಂದಾಗ ತಪ್ಪು ಸರಿ ಇದ್ದೇ ಇರತ್ತೆ. ಗಂಡ ಹೆಂಡತಿ ಅಥವಾ ಒಂದು ಲವ್ ರಿಲೇಶನ್ಶಿಪ್ ಅಂತ ಇದ್ದಾಗ ಡೆಫಿನೆಟ್ ಆಗಿ ಆಗೇ ಆಗತ್ತೆ. ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಏನೇ ಅಪ್ ಅಂಡ್ ಡೌನ್ಸ್ ಇದ್ರು ನಾನ್ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಂಬಿಕೆ ಅನ್ನೋದು ಒಂದು ರಿಲೇಶನ್ಶಿಪ್ಗೆ ತುಂಬಾ ಮುಖ್ಯ. ಓಕೆ, ಟೈಮ್ಸ್ ನಂಬಿಕೆ ಕಳ್ಕೋಬೋದು, ಬಟ್ ಮತ್ತೆ ಏನ್ ಹೇಳ್ತಾರೆ, ಸ್ಪೆಷಲಿ ಗಂಡ ಹೆಂಡತಿ ಅಂತ ಬಂದಾಗ ಯಾವತ್ತು ಗಿವ್ ಅಪ್ ಮಾಡಬಾರ್ದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಏನೇ ಕಷ್ಟ ಇದ್ರು, ಏನೇ ಅಪ್ ಅಂಡ್ ಡೌನ್ಸ್ ಇದ್ರು, ನಂಬಿಕೆ ಇದ್ರು ನಂಬಿಕೆ ಇಲ್ಲ ಅಂದ್ರೆ ಒಂದು ರಿಲೇಶನ್ಶಿಪ್ ನ ಗಿವ್ ಅಪ್ ಮಾಡಬಾರ್ದು.
ಲವ್ ಮ್ಯಾರೇಜ್ ಆಗಿರುವಂತದ್ದು ಅಥವಾ ಅರೇಂಜ್ ಮ್ಯಾರೇಜ್ ಆಗ್ಲಿ, ಈಗ ಸಾಕಷ್ಟು ಡಿವೋರ್ಸ್ ಕೇಸ್ಗಳು ನಡೀತಿದೆ. ಅಂದ್ರೆ ಗಂಡನ್ ತಪ್ಪಿರ್ಬೋದು ಅಥವಾ ಹೆಂಡತಿ ತಪ್ಪೇ ಇರ್ಬೋದು. ಆದ್ರೆ ಈಗ ಫ್ಯಾಮಿಲಿನೂ ಅದ್ರ ಅಂದ್ರೆ ಮದ್ವೆ ಅಂತ ಅಂದ್ಕೂಡ್ಲೆ ಇಬ್ರೇ ಇರೋದಲ್ಲ, ಫ್ಯಾಮಿಲಿನೂ ಅಲ್ಲಿ ಆಡ್ ಆನ್ ಆಗಿರತ್ತೆ. ಸೊ ಇದನ್ನೆಲ್ಲ ನಿಭಾಯಿಸ್ಕೊಳ್ಳೋದು ಒಂದಷ್ಟು ಚಾಲೆಂಜ್ ಕೂಡ ಹೌದು. ನಿಮಗ್ ಏನ್ ಅನ್ಸುತ್ತೆ? ಅಂದ್ರೆ ಇವತ್ತಿನ ಸಮಾಜ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಅಂದ್ರೆ ಯಾವ್ದಾದ್ರು ವಿಚಾರದಲ್ಲಿ ತಪ್ಪಾಗ್ತಿದೆ ಅಂತ ಅನ್ಸುತ್ತಾ ಅಥವಾ ಏನು? ನೀವ್ ಆ ತರದ ಉದಾಹರಣೆಗಳನ್ನ ನೋಡಿದೀರಾ ನಿಮ್ಮ ಸುತ್ತಮುತ್ತಲು?
ನನಗ್ ನೋಡಿದಾಗ ಪ್ರಾಬಬ್ಲಿ ಇನ್ನೂ ಹೇಳ್ಬೇಕು ಅಂದ್ರೆ it's all individual relationship ಮೇಲೆ ಡಿಪೆಂಡ್ ಆಗತ್ತೆ. ನಾನು ಹಂಗೆ ಓವರಾಲ್ ಆಗಿ ಹೇಳಕ್ಕಾಗಲ್ಲ, ಬಟ್ ಅಂದ್ರೂ ಹೇಳ್ಬೇಕು ಅಂದ್ರೆ ಈಗ ಸ್ವಲ್ಪ ಈಗೋ ಮೇನ್, ಹುಡ್ಗ ಅಥವಾ ಹುಡುಗಿಲಿ ಈಗೋ ಜಾಸ್ತಿ ಇರೋದ್ರಿಂದ ಒಂದು ರಿಲೇಶನ್ಶಿಪ್ಗೆ ತುಂಬಾ ಎಫೆಕ್ಟ್ ಆಗ್ತಿದೆ ಅಂತ ನನ್ಗೆ ಪರ್ಸ್ನಲಿ ಅನ್ಸುತ್ತೆ. ಅದು ಬಿಟ್ರೆ ರೀಸನ್ಸ್ ತುಂಬಾ ಇರ್ಬೋದು, ಫ್ಯಾಮಿಲಿ, ಫ್ರೆಂಡ್ಸ್ ಅಥವಾ ಪ್ರೊಫೆಷನ್ಸ್ ಆಗಿರ್ಬೋದು, ರೀಸನ್ಸ್ ತುಂಬಾ ಇರತ್ತೆ, ಅದನ್ನ ನಾನು ಹೇಳಕ್ಕಾಗಲ್ಲ. ಬಟ್ ನಾನ್ ನೋಡಿದ ಮಟ್ಟಿಗೆ ಈಗೋ ಇಂದ ಮೇಜರ್ ರಿಲೇಶನ್ಶಿಪ್ಸ್ ಬ್ರೇಕ್ ಆಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತು ನಿಮ್ಮನ್ನ ನೀವು ನೋಡ್ಕೊಂಡಾಗ, ಅಂದ್ರೆ ಕಾಲೇಜಿಂದ ಇವಾಗ ನೀವು ಅರ್ನ್ ಮಾಡ್ತಿದ್ದೀರಾ, ಏನ್ ಕಲ್ತ್ರಿ ಈ ಜರ್ನಿಲಿ?
ತುಂಬಾ ಕಲ್ತಿದ್ದೀನಿ, ತುಂಬಾ ಅಂದ್ರೆ ತುಂಬಾ ಆಕ್ಟಿಂಗ್ ಕಲ್ತಿದ್ದೀನಿ. ಬರೀ ಆಕ್ಟಿಂಗ್ ಅಂತಾನೆ ಅಲ್ಲ, ಇನ್ನೂ ಸಹನಾ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ ರಿಲೇಶನ್ಶಿಪ್ ವ್ಯಾಲ್ಯೂಸ್ ಆಗಿರ್ಬೋದು, ಎಮೋಷನ್ಸ್ ಹೆಂಗಿರುತ್ತೆ, ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ, ಹೇಗೆ ಕೆರಿಯರ್ ವೈಸ್ ಆಗಿರ್ಬೋದು, ಪರ್ಸನಲ್ ಲೈಫ್ ಆಗಿರ್ಬೋದು, ಅಪ್ ಅಂಡ್ ಡೌನ್ಸ್ ಏನೇನ್ ಇರುತ್ತೆ ಅಂತ ತುಂಬಾ ಕಲ್ತ್ಕೊಂಡಿದ್ದೀನಿ. ಒಂಥರ ನನ್ಗೆ ಈ ಸೀರಿಯಲ್ ಒಂಥರ ಲೈಫ್ ಜರ್ನಿ ಅಂತಾನೆ ಹೇಳ್ಬೋದು.
ಅಂದ್ರೆ ಈಗ ಈ ಹಿಂದೆ ನೀವು ನಿಮ್ಮ ಪೇರೆಂಟ್ಸ್ ಹತ್ರ ದುಡ್ಡು ಕೇಳ್ತಾ ಇದ್ರಿ ಕಾಲೇಜಿಗೆ ಹೋಗ್ಬೇಕಾದ್ರೆ, ಸ್ಕೂಲಲ್ಲಿ ಟೈಮ್ ಅಲ್ಲಿ ಇದ್ದಾಗ ಪ್ರತಿಯೊಂದಕ್ಕೂನು, ಅಥವಾ ದುಡ್ಡು ಕೇಳ್ಬೇಕಾದ್ರೆ ದುಡ್ಡು ಕೊಡ್ತಾರೋ ಇಲ್ವೋ ಅನ್ನೋದಿರತ್ತೆ ಒಂದೊಂದ್ಸಲ, ಅಥವಾ ಇದು ನನಗ್ ಬೇಕಾ ಬೇಡವಾ ಅನ್ನೋದು ಇರತ್ತೆ. ಈಗ ನೀವು ಅರ್ನ್ ಮಾಡಿ ನೀವು ಖರ್ಚು ಮಾಡ್ತಿರೋಂಥದ್ದು ಈಗ ಹೇಗ್ ಅನ್ಸತ್ತೆ? ಅಂದ್ರೆ ನೀವು ಇವಾಗ ಮನೆಗ್ ಕೊಡ್ತಾನೂ ಇರ್ಬೋದು, ಅದ್ ಹೇಗ್ ಅನ್ಸುತ್ತೆ?
ಖುಷಿ ಇದೆ, ಬಟ್ ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಮನೇಲಿ ಏನ್ ಆತರ ನಿನ್ ದುಡ್ಡು ನನ್ ದುಡ್ಡು ಅಂತ ಇವತ್ತವರೆಗೂ ಏನು ಆತರ ಬಂದಿಲ್ಲ. ಇವತ್ತಿಗೆ ನಾನು ಅರ್ನ್ ಮಾಡ್ತಿದ್ರು ಕೂಡ ಮನೇಲಿ ನನಗೆ ದುಡ್ಡು ಕೊಡ್ತಾರೆ, ಅಥವಾ ನಾನು ಅವರಿಗೆ ದುಡ್ಡು ಕೊಡ್ತೀನಿ. ಆತರ ಏನ್ ಡಿಫ್ರೆನ್ಸ್ ಏನು ಮಾಡ್ತಿಲ್ಲ, ಅಷ್ಟೊಂದು ಡಿಫ್ರೆನ್ಸ್ ಏನಿಲ್ಲ.
ಅಂದ್ರೆ ಕೆಲವ್ರು ಹೇಳ್ತಾರೆ, ಈಗ ನಾನ್ ದುಡಿದ್ಮೇಲೆ ನನಗೆ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಯ್ತು ಅಂತ ಹೇಳೋದುಂಟು.
Because ಅಲ್ಲ, ಅದು ನಿಜ ಹೌದು, ನಾನ್ ದುಡಿದ್ಮೇಲೆ ಆ ಬೆಲೆ ಏನು ಅಂತ ಗೊತ್ತಾಗಿದೆ. ಬಟ್ ಮೇಜರ್ ಡಿಫ್ರೆನ್ಸ್ ಏನು ಮಾಡಲ್ಲ, because ಇವತ್ತಿಗೂ ನಾನು ದುಡಿತಿದ್ರು ಕೂಡ ಮನೇಲೂ ದುಡ್ಡು ಕೊಡ್ತಾರೆ. ಅಥವಾ ಮನೇಲಿ ನಿನ್ಗೆ ಎಷ್ಟು ಸ್ಯಾಲ್ರಿ ಬರುತ್ತೆ, ಅಷ್ಟು ನಿನ್ಗೆ ಎಷ್ಟು ಪೇಮೆಂಟ್ ತಗೋತೆ ಅಂತ ಇವತ್ತವರೆಗೂ ಯಾರೂ ಕೇಳಿಲ್ಲ. ಅಂಡ್ ಅವ್ರು ಕೂಡ ನನ್ನಿಂದನೂ ಅವ್ರು ಏನು ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ.
ಓಕೆ.
ಸೊ ಚೆನ್ನಾಗಿದೆ, ಫ್ಯಾಮಿಲಿ ಮತ್ತೆ ಕೆರಿಯರ್ ಎರಡೂ ಚೆನ್ನಾಗಿದೆ.
ಸಹನಾ ಇನ್ನೊಂದು ಕಡೆ ಅಂದ್ರೆ ಗಂಡನ ಮನೇಲಿ ಇದ್ದಾಗ ಅವಳು ಸೆಲ್ಫ್ ಡಿಫೆನ್ಸ್ ಕಲಿತಾಳೆ. ಅಂದ್ರೆ ಎಷ್ಟ್ ದಿನ ಅಂತ ನಾನು ಹೆದರ್ಕೊಂಡ್ ಕೂರೋದು ಅಂತ ಹೇಳಿ ಯೂಟ್ಯೂಬ್ ನೋಡಿ ಸೆಲ್ಫ್ ಡಿಫೆನ್ಸ್ ಕಲಿಯುವಂಥದ್ದು. ನಿಮಗ್ ಅದೇನ್ ಅನ್ಸ್ತು? ಆ ಎಪಿಸೋಡ್ ಎಲ್ಲ ಹೇಗ್ ಅನ್ಸ್ತು? ಸೆಲ್ಫ್ ಡಿಫೆನ್ಸ್ ಈಗಿನ ಕಾಲದಲ್ಲಿ ಎಷ್ಟು ಮುಖ್ಯ ಹೆಣ್ಮಕ್ಳಿಗೆ?
ತುಂಬಾ ತುಂಬಾ ಮುಖ್ಯ ಆಕ್ಚುಲಿ. ಯಾಕಂದ್ರೆ ಈಗ ಈ ನ್ಯೂಸಲ್ಲೆಲ್ಲ ನೋಡ್ತಾ ಇದೀವಿ, ಈ ತುಂಬಾ ರೇಪ್ ಕೇಸಸ್ ಆಗಿರ್ಬೋದು, ಅಥವಾ ಏನಾದ್ರು ಕಳ್ತನ ಆಗಿರ್ಬೋದು, ಅಥವಾ ನೈಟ್ ಟೈಮ್ ಹುಡುಗಿರು ಓಡಾಡ್ಬೇಕಾದ್ರೆ ಕೆಲವು ಹುಡುಗರು ಚುಡಾಯಿಸೋದಾಗಿರ್ಬೋದು, ಇದು ತುಂಬಾ ನಡೀತಾ ಇದೆ. ಸೊ ಸೆಲ್ಫ್ ಡಿಫೆನ್ಸು ಖಂಡಿತ ಹೆಣ್ಮಕ್ಳಿಗೆ ತುಂಬಾ ಮುಖ್ಯ ಆಗತ್ತೆ. ಕಲ್ತಿದ್ರೆ ಅಥವಾ ಕಲ್ತ್ರೆ ತುಂಬಾ ಒಳ್ಳೇದು. ನಾನ್ ಬರೀ ಸೀರಿಯಲ್ ಅಂತಾನೆ ಹೇಳ್ತಿಲ್ಲ, ಇಂಡಿವಿಜುವಲ್ ಲೈಫ್ ಅಲ್ಲಿ ಈಗ ಏನಿದೆ ಸೊಸೈಟಿಲಿ ಬದುಕೋದು ಸ್ವಲ್ಪ ಕಷ್ಟ ಆಗಿದೆ ಹೆಣ್ಮಕ್ಳಿಗೆ.
ಪುಟ್ಟಕ್ಕನ ಹತ್ರ ಸತ್ಯ ಮುಚ್ಚಿಟ್ಟಿದ್ದು ಸಹನ, ನಾನ್ ಬದುಕಿದೀನಿ ಅಂತ ಹೇಳಿ ಸತ್ಯ ಮುಚ್ಚಿಟ್ಟಿದ್ದು ಸಹನ ಮತ್ತೆ ವಾಪಸ್ ಬಂದಿರೋದು. ಈ ಎಪಿಸೋಡ್ ನೋಡಿದಾಗ ನಿಮ್ಗೆ ಹೇಗ್ ಅನಿಸ್ತು? ಎಮೋಷನಲ್ ಎಪಿಸೋಡ್.
ತುಂಬಾ ಎಮೋಷನಲ್ ಆಗಿತ್ತು ಆಕ್ಚುಲಿ. ನಾನ್ ಕೆಲವೊಂದ್ ಸೀನ್ ಮಾಡ್ಬೇಕಾದ್ರೆ ನಿಜವಾಗ್ಲೂ ನನ್ಗೆ ನನ್ನ ನಿಜವಾದ ತಾಯಿನೇ ನೆನಪಾದ್ರು. ನಾನು ನನ್ನ ತಾಯಿನ ಬಿಟ್ಟು ಹೋಗಿ ನಾನು ಯಾವತ್ತೂ ಇಮ್ಯಾಜಿನ್ ಮಾಡಿಲ್ಲ. Because ನಾನು ನನ್ನ ಫ್ಯಾಮಿಲಿ ಬಿಟ್ಟು ನಾನು ಯಾವತ್ತೂ PG ಅಥವಾ ಹಾಸ್ಟೆಲಲ್ಲಿ ಯಾವತ್ತೂ ಇದ್ದಿಲ್ಲ. ಸೊ ನಾನು ನನ್ನ ತಾಯಿನ ಬಿಟ್ಟು ಬೆಂಗಳೂರಿಗೆ ಹೋಗಿ ಬದುಕಿ ಮತ್ತೆ ವಾಪಸ್ ಬರೋದಿದೆ ಗೊತ್ತಾ, ಆ ಒಂದ್ ಏನ್ ಮಿಸ್ ಮಾಡ್ಕೋತೀನಲ್ಲ ನನ್ನ ತಾಯಿನ, ನನ್ನ ಪುಟಕ ಆಗಿರ್ಬೋದು ಅಥವಾ ನನ್ನ ರಿಯಲ್ ತಾಯಿ ಆಗಿರ್ಬೋದು, ಆ ಎಮೋಷನ್ನ ನಿಜವಾಗ್ಲೂ ಹೇಳ್ಕೊಳಕ್ ಆಗಲ್ಲ. ನನ್ಗೆ ಒಂದ್ ನಿಮಿಷಕ್ಕೆ ಅಲ್ಲಿ ನಾನು ಆಕ್ಟ್ ಮಾಡ್ತಿರ್ಬೋದು, ಬಟ್ ರಿಯಲ್ ಆಗಿ ನಂಗೆ ನಿಜವಾಗ್ಲೂ ನನ್ನ ತಾಯಿನೇ ನೆನಪಾದ್ರು ಆ ಒಂದ್ ಸಿಚುಯೇಷನ್ ಅಲ್ಲಿ. ಅದು ತುಂಬಾ ಎಮೋಷನಲ್ ಆಗಿತ್ತು. ಅದು ರಿಯಲಿ ನನ್ಗೆ ಆ ಎಮೋಷನ್ ಕಂಟ್ರೋಲ್ ಮಾಡಕ್ ಆಗಿಲ್ಲ ಸೀನ್ ಮಾಡ್ಬೇಕಾದ್ರೆ.
ಓಕೆ, ಈಗ Sneha funeral complete in details ತೋರ್ಸಿದ್ದಾರೆ. ಅದ್ರ ಬಗ್ಗೆ ನಿಮ್ ಆ ಎಪಿಸೋಡ್ ಎಲ್ಲ ನೋಡಿದಾಗ ಹೇಗ್ ಅನ್ಸ್ತು?
ಎಪಿಸೋಡ್ ನೋಡಿದಾಗ ತುಂಬಾ ಬೇಜಾರಾಯ್ತು. ಅದು ಸೀರಿಯಲ್ ಆಗಿರ್ಬೋದು ಅಥವಾ ರಿಯಲ್ ಲೈಫ್ ಆಗಿರ್ಬೋದು, ಆ ತರ ಒಂದು ಸೀನ್ಸ್ ನ ನೋಡಕ್ಕೆ ಅಥವಾ ಮಾಡಕ್ಕಾಗಿರ್ಬೋದು ಮುಂದೆ ತುಂಬಾ ನೋವಾಗತ್ತೆ. ನನ್ಗೆ ಸೀನ್ ನೋಡ್ಬೇಕಾರಲ್ಲ ಆಕ್ಚುಲಿ ಅವ್ರ ಶೂಟಿಂಗ್ ಮುಗಿದ್ಮೇಲೆ ಬೇರೆ ಸೀನ್ಸ್ ಮಾಡ್ಬೇಕಾದ್ರೆ ನಾನು ಹೋಗಿದ್ದೆ ವಾಪಸ್ ಭೂಮಿ, I mean ವಾಪಸ್ ನನ್ನ ತಾಯಿ ಮನೆಗೆ ಹೋದಾಗ ಹೇಳಿದ್ರು, ಇಲ್ಲ ನನ್ಗೆ ಸೀರಿಯಲ್ ಇನ್ನೇನು 2 to 3 days ಅಲ್ಲಿ ನಾನು ಇರಲ್ಲ, ಇನ್ನೊಂದು 2 to 3 days ನಂದು ಲಾಸ್ಟ್ ಡೇ ಅಂತ ಹೇಳಿದ್ರು. ನಂಗೆ ನಿಜ ತುಂಬಾ ಬೇಜಾರಾಯ್ತು. ಓಕೆ, ಯಾಕಂದ್ರೆ ನಮ್ಮ ಮೂರು ಜನದ ಅಕ್ಕ ತಂಗಿದರ ಮಧ್ಯೆ ಆ ಥರ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಇವತ್ತಿಗೂ ಕೂಡ ನಾನು ಸಂಜನನ ತುಂಬಾ ಮಿಸ್ ಮಾಡ್ಕೋತೀನಿ. ಆ ಸೀನ್ಸ್ ಪರ್ಸನಲಿ ಕೇಳೋದಾದ್ರೆ ನಂಗೆ ನೋಡ್ಬೇಕಂತ ಅನ್ಸ್ಲಿಲ್ಲ, ಅಷ್ಟು ಬೇಜಾರಾಯ್ತು.
ಈಗ ಅಂದ್ರೆ ಈಗ ಸಹನಾ ಮತ್ತೆ ಲವ್ ಅಲ್ಲಿ ಬೀಳ್ತಾಳೆ ಅನ್ನೋ ತರ ವೀಕ್ಷಕರಿಗೆ ಡೌಟ್ ಇದೆ. ನಿಮ್ಗೇನಾದ್ರೂ ಹೇಳ್ತಾರಾ ಎರಡನೇ ಮದ್ವೆ ಆಗ್ಬೇಡಿ ಅಥವಾ ಕಂಠ ಜೊತೆ ಮದ್ವೆ ಆಗಿ ಏನಾದ್ರೂ ಹೇಳ್ತಾರಾ?
ಸಹನಾ ಮದ್ವೆ ಆಗ್ಬಾರ್ದು.
ಓಕೆ, ಯಾಕ್ ಮದ್ವೆ ಆಗ್ಬಾರ್ದು?
ಸಹನಾ ಯಾಕಂದ್ರೆ ಕತೆ ವೈಸು ಹೇಗೋಗುತ್ತೆ ಅನ್ನೋದು ಡೆಫಿನೆಟ್ಲಿ ನನಗೆ ಅದು ಐಡಿಯಾ ಇಲ್ಲ, ಗೊತ್ತಿಲ್ಲ. Because it's all channel ಮತ್ತೆ ಪ್ರೊಡಕ್ಷನ್ ಇನ್ವಾಲ್ವ್ ಆಗಿರುತ್ತೆ ಕತೆಯಲ್ಲಿ. ಕತೆ ಬಗ್ಗೆ ನನಗೆ ಗೊತ್ತಿಲ್ಲ. ಏನಕ್ಕೆ ಆಗ್ಬಾರ್ದು ಅಂತ ಅಂದ್ರೆ, ಸಹನಾ ಮುರಳಿನ ತುಂಬಾ ಇಷ್ಟಪಟ್ಟು ಮದ್ವೆ ಆಗಿರೋದು, ಅವಳಿಗೆ ಫಸ್ಟ್ ಟೈಮ್ ಲವ್ ಆಗಿರೋದು. ಅವಳಿಗೆ ಆತರ ಲವ್ ಅದು ಇದೆಲ್ಲ ಅವಳಿಗೆ ಏನು ಗೊತ್ತೇ ಇರ್ಲಿಲ್ಲ, ಅದೊಂಥರ ಪ್ಯೂರ್ ಲವ್ ಅವಳಿಗೆ. ಸೊ ಓಕೆ, ತಪ್ಪು ಮಾಡಿರ್ಬೋದು, ಅವಳ ಗಂಡ ಜೊತೆಲಿ ಇಲ್ದೇ ಇರ್ಬೋದು, ಎರಡನೇ ಮದ್ವೆನೂ ಆಗಿರ್ಬೋದು, ಬಟ್ ಸಹನನ್ ಪ್ರೀತಿ ಸತ್ಯ. ಸೊ ಅವಳು ಇಷ್ಟಪಟ್ಟು ಮದ್ವೆ ಆಗಿದ್ದಾಳೆ. ಸೊ ಇವತ್ತಿಗೂ ಸಹನಂಗೆ ಮೇಷ್ಟ್ರ ಮೇಲೆ ಪ್ರೀತಿ ಇದೆ.
ಈಗ ಸಮಾಜದಲ್ಲಿ ಕೆಲವರು ಅಂದ್ರೆ ಎರಡನೇ ಮದ್ವೆನ ಇನ್ನೂ ಕೂಡ ಒಪ್ಪುತ್ತಾ ಇಲ್ಲ.
ಹ್ಮ್
ಒಂದ್ಸಲ ಮದ್ವೆ ಆಗಿ ಗಂಡನ್ ಬಿಡಬಾರ್ದು ಅಂತಾನು ಕೆಲವ್ರು ಹೇಳ್ತಾರೆ. ಏನೇ ಕಷ್ಟ ಸುಖ ಬರ್ಲಿ ಗಂಡನ್ ಬಿಡಬಾರ್ದು, ಹಂಗೆ ಬದುಕ್ಬೇಕು ಅಂತ. ಎರಡನೇ ಮದ್ವೆಗೂ ಕೂಡ ಸಪೋರ್ಟ್ ಇಲ್ಲ.
ಹ್ಮ್
ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವ್ರವ್ರ ರಿಲೇಶನ್ಶಿಪ್ ಹೇಗಿರುತ್ತೆ ಅನ್ನೋದು ನನ್ಗೆ ಗೊತ್ತಿಲ್ಲ. ಮದ್ವೆ ಆಗ್ಬಾರ್ದು ಅಥವಾ ಮದ್ವೆ ಆಗ್ಬೇಕು ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ಏನು, ಈಗ ಫಾರ್ ಎಕ್ಸಾಂಪಲ್ ಒಂದು ಹೆಣ್ಣು ಹುಡುಗಿ ಈಗ ಅವರೇ ಇಷ್ಟಪಟ್ಟು ನಾನು ಇನ್ನೊಂದು ಮದ್ವೆ ಆಗ್ತೀನಿ ಅಂತ ಹೇಳಿದ್ರೆ ಡೆಫಿನೆಟ್ ಆಗಿ ಆಗಕ್ ಬಿಡ್ಬೇಕು. ಅಥವಾ ಇಲ್ಲ ನನ್ಗೆ ಆಗಕ್ ಇಷ್ಟ ಇಲ್ಲ, ನಾನು ಹಿಂಗೆ ಇರ್ತೀನಿ ಆ ಥರ ಇದ್ರೆ it's all individual opinion ಅಂತ ಹೇಳಕ್ ಇಷ್ಟಪಡ್ತೀನಿ. Because individual life, ಅವ್ರವ್ರ ಒಂದು ಲೈಫ್ ಎಕ್ಸ್ಪೀರಿಯನ್ಸ್ ಬೇರೆ ಬೇರೆ ಇರತ್ತೆ. ಸೊ ನಾವು ಯಾವ್ದನ್ನು ಜಡ್ಜ್ ಮಾಡಕ್ ಆಗಲ್ಲ, ಹಿಂಗೆ ಇರ್ಬೇಕು ಹಿಂಗೆ ಇರಬಾರ್ದು ಅಂತ.
ಎರಡನೇ ಮದ್ವೆ ಬಗ್ಗೆ ಎಲ್ಲ ಕೆಲವ್ರದ್ದು ವಿರೋಧ ಇದೆ, ನಿಮಗೆ ಏನ್ ಅನ್ಸುತ್ತೆ?
ವಿರೋಧ ಮಾಡಕ್ ತಪ್ಪು ಅಂತಾನೂ ಹೇಳಲ್ಲ, ಸರಿ ಅಂತಾನೂ ಹೇಳಲ್ಲ. ಅದೇ ನಾನು ಹೇಳ್ದಂಗೆ it's all individual life. ಈಗ ಕೆಲವ್ರಿಗೆ ಆಸೆ ಇರುತ್ತೆ, ಇಲ್ಲ ನಾನು ಇನ್ನೊಂದು ಮದ್ವೆ ಆಗ್ಬೇಕು because ನನ್ ಕಡೆಯಿಂದ ಏನೂ ತಪ್ಪಾಗಿಲ್ಲ, ನಾನು ತುಂಬಾ ಲಾಯಲ್ ಆಗಿದೆ ಒಂದು ರಿಲೇಶನ್ಶಿಪ್ಗೆ ಅಂತ ಇರುತ್ತೆ. ಇನ್ ಕೆಲವ್ರಿಗೆ ಇಲ್ಲ ನನಗ್ ಸಾಕು, ನಾನು ಫಸ್ಟ್ ಮ್ಯಾರೇಜ್ ಅಲ್ಲಿ ನಾನು ಒಂದು ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಮಾಡ್ಬಿಡಿ, ನಂಗೆ ಇನ್ನೊಂದು ಮದ್ವೆ ಆಗಕ್ಕೆ ಇಷ್ಟ ಇಲ್ಲ ಅಂತ ಇರುತ್ತೆ. ಸೊ ಒಬ್ಬ ಹುಡುಗ ಅಥವಾ ಒಬ್ಬ ಹುಡುಗಿನ ಕೇಳ್ಬಿಟ್ಟು ಆ ನಿರ್ಧಾರ ಮಾಡ್ಬೇಕು, ಬೇರೆ ಯಾರಿಗೂ ಅದು ಜಡ್ಜ್ ಮಾಡೋ ಒಂದು ರೈಟ್ಸ್ ಇರಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ಹೊಸ ಸ್ನೇಹ ಕ್ಯಾರೆಕ್ಟರ್ ಎಂಟ್ರಿ ಆಗಿದೆ, ಕತೆ ಇನ್ನೊಂಥರ ಹೋಗ್ತಿದೆ. ಈಗ ಪುಟ್ಟಕ್ಕನ ಮೆಸ್ಸನ್ನ ಇವಾಗ ಸಹನ ನಡೆಸುವಂತದ್ದು, ಕಂಟಿ ತನ್ನ ಹೆಂಡತಿ ಸ್ನೇಹನ ಕಳ್ಕೊಂಡು ಬೇಸರ ಮಾಡ್ಕೊಂಡಿದ್ದಾನೆ. ಈಗ ಅವನ ದ್ವೇಷ ಅದ್ರದ್ದೊಂದು ಸೈಡ್ ಸ್ಟೋರಿ ನಡೀತಿದೆ. ಓವರ್ ಆಲ್ ಹೇಗ್ ಅನ್ನಿಸ್ತಿದೆ ನಿಮ್ಗೆ ಎಪಿಸೋಡ್ಗಳೆಲ್ಲ?
ಹೊಸ ಸ್ನೇಹನ್ನ ಜನ ಇಷ್ಟಪಟ್ಟಿದ್ರು ಇಲ್ವೋ ಅದ್ರ ಬಗ್ಗೆ ನನ್ಗೆ ಖಂಡಿತ ಐಡಿಯಾ ಇಲ್ಲ. ಬಟ್ ಕತೆ ವೈಸು ಅದೇ ಅವನಿಗೆ ಆ ಒಂದು ಡಿಪ್ರೆಷನ್ ಇದೆ ಅಲ್ವಾ, ಸೊ ಸ್ನೇಹನ ಕಳ್ಕೊಂಡಿರೋದು, ಆ ನೋವಲ್ಲಿರೋದಕ್ಕೆ ಆ ಒಂದು ಕಂಟಿ ಅನ್ನೋ ಪಾತ್ರ ಹಾಗೆ ಬಿಹೇವ್ ಮಾಡ್ತಿದ್ದಾರೆ. ಅದು ಬಿಟ್ರೆ ಸ್ಟೋರಿ ಚೆನ್ನಾಗೆ ಹೋಗ್ತಾ ಇದೆ.
ಈಗ 3 ವರ್ಷ ಆಯ್ತು ಧಾರಾವಾಹಿ ಶುರುವಾಗಿ. ಆಲ್ಮೋಸ್ಟ್ ಎಲ್ಲಾ ವಾರಗಳಲ್ಲೂ ನಂಬರ್ 1 TRP ಇರುವಂತಹ ಧಾರಾವಾಹಿ, ತುಂಬಾ ದೊಡ್ಡ ತಾರಾ ಬಳಗ. ಈಗ ಕೆಲವು ಧಾರಾವಾಹಿಗಳಲ್ಲಿ ಒಂದೇ ತರ ಕತೆಗಳು ಹೋಗ್ತಿರುತ್ತೆ, ಜಾಸ್ತಿ ಟ್ರ್ಯಾಕ್ ಇರಲ್ಲ. ಇಲ್ಲಿ ತುಂಬಾ ಟ್ರ್ಯಾಕ್ಸ್ ಇರುತ್ತೆ. ಇದೆಲ್ಲ ಹೇಗ್ ಅನ್ಸುತ್ತೆ ನಿಮ್ಗೆ?
ತುಂಬಾ ಹೌದು, ಡೆಫಿನೆಟ್ಲಿ ತುಂಬಾ ಟ್ರ್ಯಾಕ್ಸ್ ಇದೆ. ಒಂದೊಂದ್ ಟ್ರ್ಯಾಕ್ಗೂ ಒಂದೊಂದು ಕತೆ ಇದೆ ನಮ್ ಸೀರಿಯಲ್ ಅಲ್ಲಿ. ಅಂದ್ರೆ ಕಾಮಿಡಿ ಇದೆ, ಎಮೋಷನ್ಸ್ ಇದೆ, ಫ್ಯಾಮಿಲಿದು ಒಂದು ಎಮೋಷನ್ಸ್ ತೋರಿಸ್ತಿದ್ದಾರೆ, ಲವ್ ಎಮೋಷನ್ಸ್ ತೋರಿಸ್ತಿದ್ದಾರೆ. ತುಂಬಾ ಟ್ರ್ಯಾಕ್ ಇರೋದ್ರಿಂದ ಜನಕ್ಕೆ ಇನ್ನೂ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಅಂತ ನನಗ್ ಅನ್ಸುತ್ತೆ.
ಅಂದ್ರೆ ಬೇರೆ ಧಾರಾವಾಹಿಗಳಿಗೆ ಕಂಪೇರ್ ಮಾಡಿ, ಅಂದ್ರೆ ಟೋಟಲ್ ಆಗಿ ನೋಡಿದಾಗ ನಿಮಗೆ ಏನ್ ಅನ್ಸುತ್ತೆ ಇವತ್ತಿನ ಕಿರುತೆರೆ?
ಇಲ್ಲ, ಬೇರೆ ಸೀರಿಯಲ್ಸು ಚೆನ್ನಾಗ್ ಬರ್ತಿದೆ, ಇಲ್ಲ ಅಂತ ಹೇಳ್ತಿಲ್ಲ. ನಮ್ಮ ಸೀರಿಯಲ್ಗೂ ಬೇರೆ ಸೀರಿಯಲ್ಗೂ ವ್ಯತ್ಯಾಸ ಏನಂದ್ರೆ, ನಮ್ದ್ರಲ್ಲಿ ಲೈಕ್ ಒಂದೇ ಒಂದು ಫ್ಯಾಮಿಲಿಗೆ ಸ್ಟಿಕ್ ಆನ್ ಆಗಿಲ್ಲ, ಅಥವಾ ಒಂದ್ 4 ಜನ 3 ಜನ ಆತರ ಒಂದ್ ಫ್ಯಾಮಿಲಿಗೆ ಸ್ಟಿಕ್ ಆನ್ ಆಗಿಲ್ಲ. ಇದ್ರಲ್ಲಿ ತುಂಬಾ ಡಿವಿಷನ್ಸ್ ಇದೆ. ಒಂದು ಪುಟ್ಟಕ್ಕನ್ ಫ್ಯಾಮಿಲಿ ಒಂದಾದ್ರೆ ಬಂಗಾರಮ್ಮನ್ ಫ್ಯಾಮಿಲಿ ಒಂದಿದೆ, ನಂಜಮ್ಮ ಫ್ಯಾಮಿಲಿ ಒಂದಿದೆ, ರಾಜೇಶ್ವರಿ ಅನ್ನೋರು ಒಂದ್ ಫ್ಯಾಮಿಲಿ ಇದೆ. ಸೊ ಜನಕ್ಕೆ ಅದು ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ಒಂದೇ ಕತೆ ಹೋದ್ರೆ ಎಲ್ಲೋ ಸಮ್ವೇರ್ ಬೋರ್ ಆಗ್ಬೋದೇನೋ. ಒಂದೊಂದ್ ಫ್ಯಾಮಿಲಿ ಒಂದೊಂದ್ ಕತೆ ಇರೋದ್ರಿಂದ ನಮ್ ಸೀರಿಯಲ್ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ಸುತ್ತೆ.
ಅಂದ್ರೆ ಓವರ್ ಆಲ್ ಕಿರುತೆರೆ ಇವತ್ ಹೇಗಿದೆ ಅಂತ?
ಕಿರುತೆರೆ ಚೆನ್ನಾಗಿದೆ, ಬಟ್ ಕಾಂಪಿಟೇಷನ್ ತುಂಬಾ ಇದೆ ಅಂತ ನನ್ಗನ್ಸುತ್ತೆ. ತುಂಬಾ ಕಾಂಪಿಟೇಷನ್ಸ್ ಇದೆ. ಈಗ ವೆಬ್ ಸೀರೀಸ್ ಎಲ್ಲ ಬಂದಿದೆ, ಸೊ ಹಾಗಾಗಿ ಸ್ವಲ್ಪ ಸೀರಿಯಲ್ ನೋಡೋದ್ ಕಡಿಮೆ ಆಗಿದ್ಯೇನೋ ಅಂತ ಒಂದ್ ಫೀಲ್ ಇದೆ.
ಸೋಷಿಯಲ್ ಮೀಡಿಯಾ ತುಂಬಾ ಸ್ಟ್ರಾಂಗ್ ಆಗಿದೆ ಇವತ್ತು. ನೀವು ಆರ್ಟಿಸ್ಟ್ ರೀಲ್ಸ್ ಕೂಡಗಳನ್ನ ಜಾಸ್ತಿ ಮಾಡ್ತಿರ್ತಾರೆ, ಯೂಟ್ಯೂಬ್ ಅಲ್ಲಿ ಆಕ್ಟಿವ್ ಆಗಿರ್ತಾರೆ. ಇದು ಎಷ್ಟ್ರ ಮಟ್ಟಿಗೆ ಪ್ಲಸ್ ಪಾಯಿಂಟ್, ಎಷ್ಟ್ರ ಮಟ್ಟಿಗೆ ಮೈನಸ್ ಅಂತ ನಿಮ್ಗೆ ಅನ್ಸುತ್ತೆ? ಈಗ ಯಾಕಂತಂದ್ರೆ ಈಗ ಯೂಟ್ಯೂಬ್ ಮಾಡಿದ್ರು ನಿಮ್ಮ ಎಲ್ಲಾ ವಿಷಯಗಳು ಜನರಿಗೆ ಗೊತ್ತಾಗ್ತದೆ ಅಂತಂದ್ಮೇಲೆ ಈಗ ಆರ್ಟಿಸ್ಟ್ ಬಗ್ಗೆ ಜನರಿಗೆ ಯಾವ ಕುತೂಹಲನೂ ಇರಲ್ಲ.
ಓಕೆ, ಹಾ,
ಪರ್ಸನಲ್ ಲೈಫು, ನೀವು ಡೈಲಿ ರುಟೀನ್ ಎಲ್ಲ ಏನು ಎತ್ತ ಅಂತ ಕಂಪ್ಲೀಟ್ ಗೊತ್ತಾದ್ರೆ ಆರ್ಟಿಸ್ಟ್ಗೆ ಬಗ್ಗೆ ವೀಕ್ಷಕರಿಗೆ ಕುತೂಹಲ ಇರಲ್ಲ. ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರೋದು ಅಂದ್ರೆ ಇಷ್ಟ ವಿಷಯಗಳನ್ನ ಹೇಳ್ಕೊಳ್ಳೋದು ಎಷ್ಟ್ರ ಮಟ್ಟಿಗೆ ಅಗತ್ಯ, ಅನಿವಾರ್ಯ ಅಥವಾ ಲಿಮಿಟೆಡ್ ಇರ್ಬೇಕಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಒಂದ್ ರೀತಿಲಿ ಒಳ್ಳೇದು, ಒಂದ್ ರೀತಿಲಿ ಕೆಟ್ಟದು ಅಂತಾನು ಹೇಳ್ಬೋದು. Because ನಾವ್ ಏನೇ ಮಾಡಿದ್ರು ತುಂಬಾ ಬೇಗ ಹೊರಗಡೆ ಬರುತ್ತೆ. ಅದು ಏನಾದ್ರೂ ಪರ್ಸನಲ್ ಆಗಿರ್ಬೋದು ಅಥವಾ ಪ್ರೊಫೆಷನ್ ಆಗಿರ್ಬೋದು, ತುಂಬಾ ಬೇಗ ಹೊರಗೆ ಬರುತ್ತೆ. ಒಂದ್ ರೀತಿಲಿ ಮಾರ್ಕೆಟಿಂಗ್ ವೈಸ್ ನೋಡೋಕೋದ್ರೆ ತುಂಬಾ ಯೂಸ್ ಆಗತ್ತೆ. ಇನ್ನೊಂದ್ ರೀತಿಲಿ ಕೆಲವು ಟ್ರೋಲ್ ಪೇಜಸ್ ಆಗಿರ್ಬೋದು, ಮತ್ತೊಂದ್ ಆಗಿರ್ಬೋದು, ಅವ್ರು ಬೇಕು ಅಂತ ಮಾಡ್ತಾರೋ ಬೇಡ ಅಂತ ಮಾಡ್ತಾರೋ ಅದು ಗೊತ್ತಿಲ್ಲ. ಬಟ್ ಯಾ, ಅದು ತುಂಬಾ ಜನಕ್ಕೆ ತುಂಬಾ ಪ್ರಾಬ್ಲಮ್ಸ್ ಆಗತ್ತೆ. ಒಳ್ಳೇದು ಅಂತಾನು ಹೇಳ್ಬೋದು, ಕೆಟ್ಟದು ಅಂತಾನೆ ಹೇಳ್ಬೋದು, ಎರಡೂ ಹೇಳ್ಬೋದು.
ಓಕೆ,
ಬರೀ ರೀಲ್ಸ್ ಅಂತಾನೆ ಹೇಳಕ್ಕಾಗಲ್ಲ, ಏನಾದ್ರೂ ಆಗಿರ್ಬೋದು. ಸೊ ಎರಡು ಈಕ್ವಲ್ ಆಗೇ ಇದೆ.
ಇವತ್ ಫೋಟೋ ಶೂಟ್ ಮಾಡಿಸ್ತಾರೆ ಅಂದ್ರೆ ಆಲ್ಮೋಸ್ಟ್ ಹೆಣ್ಮಕ್ಳು ಜಾಸ್ತಿ ಫೋಟೋ ಶೂಟ್ ಮಾಡ್ತಾರೆ ನಟಿ ಮಣಿಯರು. ಸೊ ಫೋಟೋ ಶೂಟ್ಗಳು ಅಥವಾ ಅವರ ಕ್ಯಾರೆಕ್ಟರ್ಗಳು ಏನು ಸೀರಿಯಲ್ ಸಿನಿಮಾದಲ್ಲಿ ಪ್ಲೇ ಮಾಡ್ತಾರೆ ಅದಕ್ಕೂ ಸಂಬಂಧ ಇರಲ್ಲ ಆ ಫೋಟೋ ಶೂಟ್ಗಳಿಗೆ. ಅದ್ರ ರೀಸನ್ ಏನಂತ ಇರತ್ತೆ, ಏನಿರ್ಬಹುದು ಅಂದ್ರೆ ನಾನು ಈ ರೀತಿ ಕ್ಯಾರೆಕ್ಟರ್ಗಳನ್ನು ಮಾಡಬಲ್ಲೆ ಅನ್ನೋದ ಅಥವಾ ಏನಿರ್ಬೋದು ಅಂತ?
ಪ್ರಾಬಬ್ಲಿ ಅದೇ, ನಾನು ಈಗ ಫಾರ್ ಎಕ್ಸಾಂಪಲ್ ಕೆಲವರು ಫುಲ್ ಮಾಡ್ರನ್ ಆಗಿದ್ರೆ ಸೀರಿಯಲ್ ಅಲ್ಲಿ, ಓಕೆ ನಾನು ಸೀರಿಯಲ್ ಅಲ್ಲಿ ಮಾಡ್ರನ್ ಆಗಿ ನಾನು ಪೋರ್ಟ್ರೇ ಮಾಡ್ಕೋತಿದ್ದೀನಿ, ಸೊ ಟ್ರೆಡಿಷನಲ್ ಅಲ್ಲೂ ನಾನು ಚೆನ್ನಾಗಿ ಕಾಣ್ಬೋದು ಅನ್ನೋದಿರುತ್ತೆ ಇಂಡಿವಿಜುವಲ್ ಮೈಂಡ್ ಸೆಟ್. ಅಥವಾ ಇನ್ ಕೆಲವ್ರಿಗೆ ಇರ್ಬೋದು, ಅಥವಾ ಇಷ್ಟು ದಿನ ನಾನು ಮಾಡರ್ನ್ ಮಾಡ್ತಾ ಇಲ್ಲ, ಇವಾಗ ನಾನು ಟ್ರೆಡಿಷನಲ್ಲೇ ಪ್ರಿಫರ್ ಮಾಡ್ತೀನಿ ಅಂತಾನೂ ಇರ್ಬೋದು.
ಓಕೆ,
ಅಥವಾ ಕೆಲವರು ಈಗ ಟ್ರೆಂಡ್ ಇರತ್ತಲ್ಲ, ಟ್ರೆಂಡ್ನು ಫಾಲೋ ಮಾಡ್ಬೋದು. It's all individual taste and preference.
ಈಗ ನೀವು ಒಂದು ಅಳುಮುಂಜಿ ಪಾತ್ರನೋ ಅಥವಾ ಒಂದು ಹಳ್ಳಿ ಕ್ಯಾರೆಕ್ಟರ್ ಏನೋ ಪ್ಲೇ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಮಾಡರ್ನ್ ಪಾತ್ರಗಳು ಅಥವಾ ಇನ್ನೊಂದ್ ತರ ಡಿಫ್ರೆಂಟ್ ಆಗಿರೋ ಕ್ಯಾರೆಕ್ಟರ್ಗಳು ಬರುತ್ತೆ ಅನ್ನೋ ಅಂದ್ರೆ ಏನ್ ಹೇಳ್ತೀರಾ, ಯೋಚನೆ ಇದೆಯಾ? ಯಾಕಂದ್ರೆ ಇವತ್ ಕಿರುತೆರೆ ಕೆಲವ್ರು ಹೇಳ್ತಾರೆ ಅಳುಮುಂಜಿ ಕ್ಯಾರೆಕ್ಟರ್ ಮಾಡಿದ್ರೆ ಅವ್ರು ನೆಕ್ಸ್ಟ್ ಅಳುಮುಂಜಿಗೆ ಫಿಕ್ಸ್ ಮಾಡ್ಬಿಡ್ತಾರೆ, ಅದೇ ತರದ ಆಫರ್ಗಳು ಬರುತ್ತೆ, ನಾನು ಅದನ್ನ ರಿಜೆಕ್ಟ್ ಮಾಡ್ತೀನಿ, ನನಗ್ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಗಳನ್ನ ಪ್ಲೇ ಮಾಡಕ್ ಇಷ್ಟ ಅಂತ ಸಾಕಷ್ಟು ಜನ ಆರ್ಟಿಸ್ಟ್ ಹೇಳಿದ್ದಾರೆ.
ನನಗೇನು ಆ ಥರ ಅನ್ಸಿಲ್ಲ ಆ್ಯಕ್ಚುಲಿ. ನನಗೆ ಸ್ಪೆಷಲಿ ಎಮೋಷನಲ್ ಕ್ಯಾರೆಕ್ಟರ್ಸು ಅಥವಾ ಆ ಪಾತ್ರಕ್ಕೆ ತುಂಬ ವೆಯ್ಟೇಜ್ ಇದೆ ಅಥವಾ ಪರ್ಫಾರ್ಮ್ ಮಾಡೋಕ್ಕೆ ಜಾಗ ಇದೆ ಅಂದರೆ ಡೆಫಿನೆಟ್ ಆಗಿ ನಾನು ಪ್ರಿಫರ್ ಮಾಡ್ತೀನಿ. ನಿಜ ಹೇಳಬೇಕು ಅಂದರೆ ಟ್ರೆಡಿಷ್ನಲ್ ರೋಲ್ಸು ನಾನು ಜಾಸ್ತಿ ಪ್ರಿಫರ್ ಮಾಡ್ತೀನಿ. ರಿಯಲ್ ಲೈಫಲ್ಲೂ ಅಷ್ಟೇ, when it's comes to profession ಆದರೂ ಅಷ್ಟೇ, ಟ್ರೆಡಿಷ್ನಲ್ ಪಾತ್ರ ಆ ಜನಕ್ಕೆ ಎಮೋಷನ್ಸ್ ಇದ್ರೇ ಬೇಗ ಅವ್ರು ಅಟ್ಯಾಚ್ ಆಗೋದು ಅಂತ ನನ್ಗನ್ಸುತ್ತೆ.
ಓಕೆ, ನಿಮಗ್ ಜಗಳ ಗಂಟೆ ಅಥವಾ ತುಂಬಾ ಮಾಡರ್ನ್ ಆ ತರದ ಪಾತ್ರಗಳನ್ನ ಪ್ಲೇ ಮಾಡಕ್ ಇಷ್ಟ ಇದೆಯಾ? ಹೇಗೆ ಮಾಡರ್ನ್?
ಅಷ್ಟು ಪ್ರಿಫರ್ ಮಾಡಲ್ಲ. ಬಟ್ ಯಾ, ಈವನ್ ಅದು ಕತೆ ಮೇಲೂ ಡಿಪೆಂಡ್ ಆಗುತ್ತೆ, ಕತೆ ಹೇಗಿರುತ್ತೆ ಅಥವಾ ನನ್ಗೆ ಆ ಒಂದು ಮಾಡರ್ನ್ ರೋಲ್ ಕೊಟ್ರೆ ಆ ರೋಲ್ನ ಅವ್ರು ಹೆಂಗ್ ಡಿಸೈನ್ ಮಾಡಿದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರಿಫರ್ ಮಾಡಲ್ಲ ಅಂತ ಹೇಳಲ್ಲ, ಅದೇ ಆ ಪಾತ್ರನ ಅವ್ರು ಹೆಂಗೆ ಪೋರ್ಟ್ರೇ ಮಾಡಿ ಹೆಂಗ್ ತೋರ್ಸ್ತಾನೆ ಅನ್ನೋದು ಡಿಪೆಂಡ್ ಆಗುತ್ತೆ.
ಈಗ ಅಮ್ನೋರು ಧಾರಾವಾಹಿ ಮಾಡಿದ್ರಿ, ನಿಮ್ಮ ಸೀರಿಯಲ್ ಜರ್ನಿ ನಿಜವಾಗ್ಲೂ ಸ್ಮೂತ್ ಆಗಿತ್ತಾ? ಅಂದ್ರೆ ನಿಮಗೆ ನೀವು ನಿರೀಕ್ಷೆ ಮಾಡಿದಂತಹ ಯಶಸ್ಸು ಅಥವಾ ನೀವು ನಿರೀಕ್ಷೆ ಮಾಡಿದಂತಹ ಪಾತ್ರಗಳು ನಿಜವಾಗ್ಲೂ ಕನ್ನಡ ಕಿರುತೆರೆಯಲ್ಲಿ ಸಿಗುತ್ತಿದ್ಯಾ?
ಬಟ್ ಪುಟ್ಟಕ್ಕನ ಮಕ್ಕಳು ಡೆಫಿನೆಟ್ ಆಗಿ ಸಿಕ್ಕಿದೆ. ಯಾಕಂದ್ರೆ ನಾನು ಅಮ್ನೂರು ಆದ್ಮೇಲೆ ಇದೇ ನಾನು ಸೀರಿಯಲ್ ಶುರು ಮಾಡಿದ್ದು. ಪುಟ್ಟಕ್ಕನ ಮಕ್ಕಳಲ್ಲಿ ನಾನು ಏನು ಅನ್ಕೊಂಡಿದ್ದೆ ಅದಕ್ಕಿಂತ ಹೆಚ್ಚಾಗಿ ಜನ ನನ್ನ ಇಷ್ಟಪಡ್ತಿದ್ದಾರೆ. ಸಹನಾ ಪಾತ್ರನ ತುಂಬಾ ಇಷ್ಟಪಡ್ತಾರೆ. ಅವಳ ಭಾಷೆ, ಅವಳ ಒಂದು ಅಟಯರು, ಅವಳ ಒಂದು ಆ ಒಂದು ಇನ್ನೋಸೆನ್ಸು ಅದನ್ನ ತುಂಬಾ ಇಷ್ಟಪಡ್ತಾರೆ. ಅಂಡ್ ನನ್ಗೂ ಇಷ್ಟ ಇದೆ ಆ ಪಾತ್ರ, ನನ್ಗೆ ನಮ್ಮ ಅಪ್ಪ ಅಮ್ಮನ್ಗೆ ಎಲ್ರಿಗೂ ಇಷ್ಟ ಇದೆ ಆ ಪಾತ್ರ.
ಈಗ ಸೀರಿಯಲ್ ಇಂಡಸ್ಟ್ರಿಲಿ ಸಂಭಾವನೆ ಎಲ್ಲ ನಿಜವಾಗ್ಲೂ ಕರೆಕ್ಟ್ ಟೈಮಿಗೆ ಅಥವಾ ಸರಿಯಾದ ರೀತಿಯಲ್ಲಿ ಸಿಗ್ತಿದೆ ಅಂತ ಅನ್ಸುತ್ತಾ? ಕೆಲವ್ರು ಆರ್ಟಿಸ್ಟ್ ಹೇಳ್ತಾರೆ ಅಂದ್ರೆ ಮಂತ್ಲಿ ಪೇಮೆಂಟ್ ಬರಲ್ಲ, ಪ್ರಾಬ್ಲಮ್ ಇದೆ, ತುಂಬಾ ಕಷ್ಟ ಇದೆ, ಜನರಿಗೆ ನಾವು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿದೀವಿ ಅಂತ ಕೂಡ ನಮ್ಮ ಜೀವನ ತುಂಬಾ ಚೆನ್ನಾಗಿದೆ, ಕಲರ್ಫುಲ್ ಅಂತ ಅನ್ಕೋತಾರೆ, ಬಟ್ ನಮಗೂ ಕೂಡ ಏರುಪೇರಿದೆ, ಸಮಸ್ಯೆಗಳಿದೆ ಅಂತ.
ಡೆಫಿನೆಟ್ಲಿ ನಮ್ಮ ಲೈಫಲ್ಲೂ ಕೂಡ ತುಂಬಾ ಅಪ್ ಅಂಡ್ ಡೌನ್ಸ್ ಇದೆ, ಏರುಪೇರಿದೆ. ಫಿನಾನ್ಷಿಯಲಿ ಆಗಿರ್ಬೋದು ಅಥವಾ ಬೇರೆ ಥಿಂಗ್ಸೇ ಇರ್ಬೋದು. ಡೆಫಿನೆಟ್ ಆಗಿದೆ, ಎಲ್ರ ಲೈಫಲ್ಲೂ ಇದ್ದೇ ಇರುತ್ತೆ. ನಾವೊಂದು ಆರ್ಟಿಸ್ಟ್ ಅಥವಾ ನಾವೊಂದು ಆಕ್ಟ್ರೆಸ್ ಅಂದಿದ ತಕ್ಷಣ ನಮ್ಮ ಲೈಫಲ್ಲಿ ಏನು ಪ್ರಾಬ್ಲಮ್ಸ್ ಇರಲ್ಲ, everything is in a good flow ಅಂತ ನಾವು ಡೆಫಿನೆಟ್ ಆಗಿ ಹೇಳಕ್ ಆಗಲ್ಲ. ಖಂಡಿತ ಇದೆ. ಬಟ್ ನಮ್ಮ ಒಂದು ಪ್ರೊಡಕ್ಷನ್ ಅಂತ ಬಂದಾಗ ಪೇಮೆಂಟ್ ವೈಸ್ ಎಲ್ಲ ಪ್ರಾಪರ್ ಆಗಿದೆ, ಚೆನ್ನಾಗಿದೆ, ಅದರಲ್ಲೆಲ್ಲ ಏನು ಸಮಸ್ಯೆ ಇಲ್ಲ. ಉಮಾಶ್ರೀ ಅಮ್ಮನ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರ ಸೆಟ್ಟಲ್ಲಿ ತುಂಬಾ ಜೋವಿಯಲ್ ಆಗಿರ್ತಾರೆ. ನಾನೊಂದು ಸೀನಿಯರ್ ಆರ್ಟಿಸ್ಟು ಆ ಥರದ ಏನು ಅವ್ರಿಗೆ ಆ ಒಂದು ಮೈಂಡ್ಸೆಟ್ ಏನೂ ಇಲ್ಲ. ಹೇಳ್ಕೊಡ್ತಾರೆ, ಏನಾದ್ರು ತಪ್ಪು ಮಾಡಿದ್ರೆ ಹೇಳ್ಕೊಡ್ತಾರೆ, ಭಾಷೆ ಏನಾದ್ರು ತಪ್ಪಾಗಿದ್ರೆ ಅದನ್ನ ಸರಿ ಮಾಡ್ತಾರೆ, ಇಲ್ಲ ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಹೇಳಿ ಎಂಕರೇಜ್ ಮಾಡ್ತಾರೆ. ಚೆನ್ನಾಗಿದ್ದೀವಿ ನಾವೆಲ್ಲ, ತುಂಬಾ ಫ್ರೆಂಡ್ಲಿ ಆಗಿದ್ದೀವಿ. ಬಂಗಾರಮ್ಮನ ಬಗ್ಗೆ ಹೇಳ್ಬೇಕಂದ್ರೆ she is very sweet actually, ತುಂಬಾ ಸ್ವೀಟ್ ಅವ್ರಂತ. ಆಕ್ಚುಲಿ ನಾವೆಲ್ಲ ಹೆಂಗೆ ಮಾತಾಡ್ಕೊಂಡು ಕ್ಯಾಶುವಲ್ ಆಗಿರ್ತೀವೋ ಹಂಗೆ ಇರ್ತಾರೆ ಅವರು ಕೂಡ. ನನಗೆ ಸ್ಪೆಷಲಿ ಬಂಗಾರಮ್ಮನ ಬಗ್ಗೆ ಹೇಳ್ಬೇಕಂದ್ರೆ ನನ್ಗೆ ಯಾವತ್ತೂ ಆ ಫೀಲೇ ಕೊಟ್ಟಿಲ್ಲ ಅವರು ಸೀನಿಯರ್ ಆರ್ಟಿಸ್ಟು, ನಾವೊಂದು ಒಂದು ಏನ್ ಹೇಳ್ತಾರೆ ಆ ಡಿಫ್ರೆನ್ಸೇ ಅನ್ಸಿಲ್ಲ ನನಗೆ. ಅವ್ರ ಜೊತೆ ಆಕ್ಟ್ ಮಾಡ್ಬೇಕಾದ್ರೂ ಆಗಿರ್ಬೋದು ಅಥವಾ ಕ್ಯಾಶುವಲ್ ಕುತ್ಕೊಂಡು ಮಾತಾಡ್ಬೇಕಾದ್ರೆ she is very friendly and she is very sweet. ಇನ್ ನನ್ನ ಕೋ ಆರ್ಟಿಸ್ಟ್ ಬಗ್ಗೆ ಎಲ್ಲ ಮಾತಾಡ್ಬೇಕಂದ್ರೆ ಹಳೆ ಸ್ನೇಹ ಆಗಿರ್ಬೋದು ಅಥವಾ ಹೊಸ ಸ್ನೇಹ ಆಗಿರ್ಬೋದು, ನಾವ್ ಎಲ್ರೂ ಚೆನ್ನಾಗಿದ್ದೀವಿ. ನಾವು ಮೂರು ಜನ ತಂಗಿದಿರು ಇವತ್ತಿಗೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಯಾವ್ದ್ರಲ್ಲೂ ಎಂತಲೂ ಸಮಸ್ಯೆ ಆಗಿಲ್ಲ. ಇನ್ನು ಆಕ್ಟಿಂಗ್ ಅಂತ ಬಂದಾಗ ನಾವ್ ಅಷ್ಟು ಫ್ರೆಂಡ್ಲಿ ಆಗಿರೋದ್ರಿಂದ ನಮ್ಗೆ ಆಕ್ಟ್ ಮಾಡಕ್ಕೆ ಇನ್ನೂ ಚೆನ್ನಾಗ್ ಅನ್ಸುತ್ತೆ. ಅಂಡ್ ಈವನ್ ಕಂಟಿ ಆಗಿರ್ಬೋದು, ಕಾಳಿ, ಕಂಟಿ, ಅಪ್ಪಯ್ಯ, ಇನ್ನ ನಮ್ಮ ರಮೇಶ್ ಪಂಡಿತ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರು ಒಂಥರ ಜೆಮ್ ಅಂತಾನೆ ಹೇಳ್ಬೋದು. ಹೆಂಗೆ ಆದ್ರೆ is like ತುಂಬಾ ಚಿಲ್ ಅವರು, ತುಂಬಾ ಆರಾಮಾಗಿರ್ತಾರೆ, ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ಅವ್ರು ಹೇಳ್ಕೊಡ್ಬೇಕಾದ್ರೂ ಅಷ್ಟೇ, ಆಕ್ಟಿಂಗ್ ಹೇಳ್ಕೊಡ್ಬೇಕಾದ್ರೆ, ಡೈಲಾಗ್ ಹೇಳ್ಕೊಡ್ಬೇಕಾದ್ರೂ ಅಷ್ಟೇ, ಇಲ್ಲ ನೋಡಮ್ಮ ನೀನ್ ಈ ತರ ತಗೋ, ಹಿಂಗ್ ತಗೋ, ಆರಾಮಾಗಿ ತಗೋ, ಕೂಲಾಗಿ ತಗೋ, ಏನು ಸಮಸ್ಯೆ ಆಗಲ್ಲ ಅಂತ. ಬಟ್ ಅವ್ರು ಹೀಸ್ ರಿಯಲಿ ಜೆಮ್. ತುಂಬಾ ಜನ ಹೇಳಿದ್ ಉಂಟು, ನೀವು ಸ್ಯಾರಿಲ್ ನೋಡೋದಕ್ಕೂ ಅಥವಾ ನಾರ್ಮಲ್ ಕುರ್ತಾ ಚೂಡಿದಾರಲ್ಲಿ ನೋಡೋದಕ್ಕೂ ನೀವು ತುಂಬಾ ಡಿಫ್ರೆನ್ಸ್ ಇದೆ. ಸೀರಿಯಲ್ಗಿನ್ನ ನೀವು ರಿಯಲ್ ಆಗಿ ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿದ್ದೀರಾ, ತುಂಬಾ ಚಿಕ್ಕವ್ರಂತ ಅನಿಸ್ತೀರಾ, ತುಂಬಾ ಸ್ಲಿಮ್ ಆಗಿದ್ದೀರಾ ಅಂತೆಲ್ಲ ತುಂಬಾ ಜನ ಹೇಳಿದ್ದಾರೆ. ಬಟ್ ಹೌದು, ಆನ್ ಸ್ಕ್ರೀನ್ಗೂ ಆಫ್ ಸ್ಕ್ರೀನ್ಗೂ ತುಂಬಾ ಡಿಫ್ರೆನ್ಸ್ ಅಂದ್ರೆ ಕ್ಯಾಮ್ರಾದಲ್ಲಿ ನಾವ್ ಏನಿದೀವೋ ಅದಕ್ಕಿನ್ನ ಒಂದ್ ರೌಂಡ್ ಸ್ವಲ್ಪ ದಪ್ಪಕ್ಕೆ ಎತ್ತರಕ್ಕೆ ಕಾಣಿಸ್ತೀವಿ. ಎರಡು ಜನ ಇಷ್ಟಪಡ್ತಾರೆ, ಇದ್ರಲ್ಲೂ ಇಷ್ಟಪಡ್ತಾರೆ, ಇದ್ರಲ್ಲೂ ಇಷ್ಟಪಡ್ತಾರೆ. ಕೆಲವರಂತೂ ನನ್ನೊಂದ್ 2 ನಿಮಿಷ ನೋಡಿ ನನ್ನ ವಾಯ್ಸ್ನ ರೆಕಗ್ನೈಸ್ ಮಾಡಿ ಬಂದು ಮಾತಾಡ್ಸಿದ್ದು ಉಂಟು. ಮೇಡಮ್ ನಿಮ್ನ ನಾನು ಅವಾಗ್ಲಿಂದ ತುಂಬಾ ನೋಡ್ತಿದ್ವಿ, ಆ ಒಂದ್ ಇದ್ರಲ್ಲಿ ಈ ತರ ಒಂದು ಅಟೈರಲ್ಲಿ ನಮ್ಗೆ ಕಂಡುಹಿಡಿಯಕ್ ಆಗ್ಲೇ ಇಲ್ಲ, ಬಟ್ ಅಂದ್ರೂ ನೀವು ಅದ್ರಲ್ಲೂ ಚೆನ್ನಾಗ್ ಕಾಣಿಸ್ತೀರಾ, ಇದ್ರಲ್ಲೂ ಚೆನ್ನಾಗ್ ಕಾಣಿಸ್ತೀರಾ ಅಂತ ತುಂಬಾ ಜನ ಹೇಳಿದ್ದಾರೆ.
ಈಗ ಕೆಲವರು ಮಾಡರ್ನ್ ಟ್ರೆಡಿಷನಲ್ ಪಾತ್ರಗಳನ್ನ ಮಾಡ್ತಾ ಇದ್ದಾಗ ಮಾಡರ್ನ್ ಡ್ರೆಸ್ ಹಾಕೊಂಡ್ರೆ ನೀವು ಆತರ ಹಾಕ್ಬೇಡಿ, ಚೆನ್ನಾಗ್ ಕಾಣಿಸಲ್ಲ, ನೀವು ಲಕ್ಷಣವಾಗಿದ್ದೀರಾ, ನೀವು ಸೀರೆನೇ ಉಟ್ಕೊಳ್ಳಿ, ಈ ತರದೆಲ್ಲ ಕಮೆಂಟ್ಸ್ ಬಂದಿದ್ಯಾ?
ಆ ಥರ ಇನ್ನು ಕಮೆಂಟ್ಸ್ ಬಂದಿಲ್ಲ. ನೀವು ನನಗೆ ಹೇಳ್ಬೇಕಂದ್ರೆ ನೀವು ಎರಡರಲ್ಲೂ ತುಂಬಾ ಚೆನ್ನಾಗಿ, ಮಾಡ್ರನ್ ಡ್ರೆಸ್ಸಲ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ, ಟ್ರೆಡಿಷನಲ್ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ನಂಗೆ ಜಾಸ್ತಿ ಹೇಳಿರೋದಂದ್ರೆ ಮೇಡಮ್ ನೀವು ಸಿನಿಮಾ ಮಾಡಿ ಮ್ಯಾಮ್, ಸೀರಿಯಲ್ಗಿನ ಸಿನಿಮಾ ಮಾಡಿ, ಯಾವಾಗ ನಿಮ್ ಸಿನಿಮಾ ಶುರುವಾಗತ್ತೆ ಅಥವಾ ಸಿನಿಮಾ ಯಾವ್ದಾದ್ರು ಮಾಡ್ತಿದ್ದೀರಾ ಪ್ರಾಜೆಕ್ಟ್ಸ್, ಆ ಥರ ತುಂಬಾ ಜನ ಕೇಳಿದ್ದಾರೆ.
ಓಕೆ
ನೀವು ನಿಮ್ಮ ಸ್ಕಿನ್ ಟೋನ್ ಚೆನ್ನಾಗಿದೆ, ನೀವು ಲೈಕ್ ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿದ್ದೀರಾ, ನೀವು ಸಿನಿಮಾ ಮಾಡಿ, ನಾವು ನಿಮ್ ಸಿನಿಮಾಗೋಸ್ಕರ ನಾವು ಕಾಯ್ತಾ ಇದೀವಿ ಅಂತ ತುಂಬಾ ಜನ ಹೇಳಿರೋದುಂಟು.
ಓಕೆ, ಸಿನಿಮಾಗಳ ಬಗ್ಗೆ ಯೋಚನೆ ಮಾಡಿದೀರಾ?
ಡೆಫಿನೆಟ್ಲಿ ಇಲ್ಲ, ಸಿನಿಮಾ ಬರ್ತಿದೆ ಪ್ರಾಜೆಕ್ಟ್ಸು, ಬಟ್ ನಾನು ಸ್ವಲ್ಪ ಕತೆ ಮೇಲೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತೀನಿ. ಕತೆ ಅಂದ್ರೆ ಸ್ಪೆಷಲಿ ನನ್ನ ಪಾತ್ರ ಹೇಗಿರುತ್ತೆ ಅನ್ನೋದು ನನಗೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಅದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಇದೆ, ಸ್ಕೋಪ್ ಇದೆ. ಅಂಡ್ ಮೋರ್ ಓವರ್ ನಾನು ಸ್ವಲ್ಪ ಟ್ರೆಡಿಷನಲ್ ರೋಲ್ಸ್ನ ಜಾಸ್ತಿ ಪ್ರಿಫರ್ ಮಾಡ್ತಾ ಇದ್ದೀನಿ.
ನಿಮ್ಗೆ ಬೇರೆ ಇಂಡಸ್ಟ್ರಿಗಳಿಂದ ಆಫರ್ ಇದೆಯಾ? ಬೇರೆ ಭಾಷೆಗಳಲ್ಲಿ ಅಂದ್ರೆ ಟಿವಿ ಇಂಡಸ್ಟ್ರಿಯಿಂದ ಕೂಡ ಹೋಗ್ಬೇಕು ಅಂತ ಅನ್ಕೊಂಡಿದೀರಾ?
ಟಿವಿ ಇಂಡಸ್ಟ್ರಿಯಿಂದನೂ ಇದೆ, ಸಿನಿಮಾಯಿಂದನೂ ಇದೆ. ಪರ್ಪಸ್ಫುಲಿ ನಾನು ಇದೇ ಲ್ಯಾಂಗ್ವೇಜ್ ಮಾಡಬೇಕು, ಇದಕ್ಕೆ ಮಾಡ್ಬೇಕಂತ ನಾನು ಖಂಡಿತ ಆ ಥರ ಯಾವುದು ಫಿಕ್ಸ್ ಆಗಿಲ್ಲ. ಕನ್ನಡ ಸಿನಿಮಾ ಮಾಡಬೇಕು ಅಂತ ನನಗೆ ತುಂಬಾ ಇಷ್ಟ ಇದೆ. ತೆಲುಗು ತಮಿಳ್ ಬಂದ್ರೆ ಮಾಡಲ್ಲ ಅಂತ ಹೇಳಲ್ಲ. ಯಾ, ಕತೆ ತುಂಬಾ ಚೆನ್ನಾಗಿದ್ದು, ನನ್ನ ಪಾತ್ರ ತುಂಬಾ ಚೆನ್ನಾಗಿದೆ, ಡೆಫಿನೆಟ್ ಆಗಿ ನಾನು ಮಾಡ್ತೀನಿ. ಬಟ್ ನನ್ನ ಒಂದು major focus Kannada cinema, Kannada serial.
Okay, ಯಾವ ಸಿನಿಮಾ ತುಂಬಾ ಇಷ್ಟ ನಿಮ್ಗೆ ಅಂಡ್ ಯಾರು ಫೇವ್ರೇಟ್ ಹೀರೋ ಹೀರೋಯಿನ್, ಯಾಕೆ ಅಂತ?
ನನಗೆ ರೀಸೆಂಟ್ ಆಗಿ ಅಂತಂದ್ರೆ ಕಾಂತಾರ ತುಂಬಾ ಇಷ್ಟ ಆಯ್ತು ಸಿನಿಮಾ. ಸಾಂಗ್ಸ್ ಚೆನ್ನಾಗಿದೆ, ಸಿನಿಮಾನು ಚೆನ್ನಾಗಿದೆ. ಅಂಡ್ ಅಲ್ಲಿ ರಿಷಬ್ ಶೆಟ್ಟಿ ಸರ್ ಆಗಿರ್ಬೋದು ಅಥವಾ ನಮ್ಮ ಹೀರೋಯಿನ್ ಆಗಿರ್ಬೋದು, ಇಬ್ರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನನಗೆ ಹೀರೋ ಅಂತ ಬಂದಾಗ ಯಶ್ ಸರ್ ತುಂಬಾ ಇಷ್ಟ ಆಗ್ತಾರೆ. ಹೀರೋಯಿನ್ ಅಂತ ಬಂದಾಗ ಡೆಫಿನೆಟ್ಲಿ ರಾಧಿಕಾ ಪಂಡಿತ್ ಮ್ಯಾಮ್ ಇಷ್ಟ ಆಗ್ತಾರೆ. ನಾನು ಅವಾಗ ಚಿಕ್ಕವಳಿದ್ದಾಗ ಅವ್ರ ಸಿನಿಮಾ ತುಂಬಾ ನೋಡ್ತಿದ್ದೆ, ಸೊ ಅವ್ರು ತುಂಬಾ ಇಷ್ಟ ಆಗ್ತಾರೆ ನನ್ಗೆ. ರಾಧಿಕಾ ಮ್ಯಾಮ್ ತುಂಬಾ ಇಷ್ಟ ಆಗ್ತಾರೆ.
ಓಕೆ, ನೀವು ಮತ್ತೆ ಡ್ಯಾನ್ಸ್ ಶೋ ಕ್ವಿಟ್ ಮಾಡಿರೋದ್ರ ಬಗ್ಗೆ ಜನ ಎಲ್ಲ ಏನೇನ್ ಪದೇ ಪದೇ ಕ್ವಶನ್ಸ್ ಕೇಳಿದ್ರು, ಏನ್ ಕತೆ ಅಂತ?
ಕೇಳಿದ್ರು. ಆಕ್ಚುಲಿ ಮೇಜರ್ ರೀಸನ್ ನಾನು ಕ್ವಿಟ್ ಮಾಡೋದಕ್ಕೆ ನನ್ಗೆ ಕಾಲಿಗೆ ಸ್ವಲ್ಪ ಏಟ್ ಆಯ್ತು ಡ್ಯಾನ್ಸ್ ಪರ್ಫಾರ್ಮ್ ಮಾಡ್ಬೇಕಾದ್ರೆ. ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಅವರು ನೀವು ಇದು ಹಿಂಗೆ ಕಂಟಿನ್ಯೂ ಮಾಡಿದ್ರೆ ಇನ್ನೂ ಸಿವಿಯರ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳಿದ್ರು. ಹಾಗಾಗಿ ಅದೇ ಮೇಜರ್ ರೀಸನ್ ನಾನು ಡ್ಯಾನ್ಸ್ನ ಕ್ವಿಟ್ ಮಾಡೋಕ್ಕೆ. ಅದ್ ಬಿಟ್ರೆ ಬೇರೆ ಏನು ಇರ್ಲಿಲ್ಲ. ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಕಾಲಿಗೆ ಸ್ವಲ್ಪ ತೀರಾ ಏಟ್ ಆಯ್ತು. ಸೊ ನಾನು ಕಂಟಿನ್ಯೂ ಮಾಡಿದಿದ್ರೆ ನಂಗೆ ಇನ್ನೂ ಸಿವಿಯರ್ ಆಗ್ತಿತ್ತು. ಅದ್ರ ಜೊತೆಗೆ ನನಗೆ ಸೀರಿಯಲ್ ಬೇರೆ ಇತ್ತಲ್ಲ, ಸೊ ನನ್ನ ಸೀರಿಯಲ್ಗೆ ತುಂಬಾ ಎಫೆಕ್ಟ್ ಆಗತ್ತೆ ಅಂತ ಹೇಳಿ ನಾನು ಶೋನ ಕ್ವಿಟ್ ಮಾಡಿದ್ದು.
ಓಕೆ, ಈಗ ಮತ್ತೆ ರಿಯಾಲಿಟಿ ಶೋಗಳತ್ತ ಅಂದ್ರೆ ಕಾಣಿಸ್ಕೊಳ್ಳೋ ಸಾಧ್ಯತೆ ಇದೆಯಾ? ಇಂಟ್ರೆಸ್ಟ್ ಇದೆಯಾ ನಿಮ್ಗೆ? ಡ್ಯಾನ್ಸ್ ಅಂತಲ್ಲ, ಬೇರೆ ರಿಯಾಲಿಟಿ ಶೋಗಳು.
ರಿಯಾಲಿಟಿ ಶೋ ಸದ್ಯಕ್ಕೆ ಅದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ. ರಿಯಾಲಿಟಿ ಶೋ ಬಗ್ಗೆ ಮಾಡ್ತೀನಿ ಮಾಡಲ್ಲ ಅಂತ ಸದ್ಯಕ್ಕೆ ನನ್ನ ತಲೆಯಲ್ಲಿ ಆ ಥರ ಏನೂ ಇಲ್ಲ. ಪ್ರೆಸೆಂಟಿಗೆ ನನ್ನ ಕಾನ್ಸಂಟ್ರೇಷನ್ ಇರೋದು ಸಿನಿಮಾ, ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ. ಅದು ಬಿಟ್ರೆ ಆಸ್ ಯೂಶುವಲ್ ಸೀರಿಯಲ್. ಸಿನಿಮಾ ಅಂತ ಬಂದ್ರೆ ನನ್ಗೆ ರಕ್ಷಿತ್ ಶೆಟ್ಟಿ ಸರ್ ಸಿನಿಮಾಸ್ ತುಂಬಾ ಇಷ್ಟ ಆಗತ್ತೆ. ಆಮೇಲೆ ರಾಜ್ ಬಿ ಶೆಟ್ಟಿ ಸಿನಿಮಾಸ್ ತುಂಬಾ ಆಗತ್ತೆ. ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಅವರ ಒಂದು ಡೈರೆಕ್ಷನ್ ಕೆಲಸ ಮಾಡ್ಬೇಕು ಅಂತ ನಾನು ತುಂಬಾ ವೇಟ್ ಮಾಡ್ತಾ ಇದ್ದೀನಿ. ರಾಜ್ ಬಿ ಶೆಟ್ಟಿ ಸರ್, ರಕ್ಷಿತ್ ಶೆಟ್ಟಿ ಸರ್ ಅವರ ಒಂದು ಸಿನಿಮಾ ಅಥವಾ ಅವ್ರು ಏನ್ ಆ ಕಂಟೆಂಟ್ ಚೂಸ್ ಮಾಡ್ತಾರಲ್ಲ ಅದು ನಂಗೆ ತುಂಬಾ ಇಷ್ಟ ಆಗತ್ತೆ. ಮತ್ತೆ ಅವರ ಒಂದು ಕಂಟೆಂಟು ಎಲ್ಲಾ ತರ ಆಡಿಯನ್ಸು ನೋಡ್ಬೋದು. ಫ್ಯಾಮಿಲಿ ಯಂಗ್ಸ್ಟರ್ಸ್ ಆಗಿರ್ಬೋದು, ಏಜ್ಡ್ ಪೀಪಲ್ ಆಗಿರ್ಬೋದು, ಎಲ್ಲರೂ ನೋಡ್ಬೋದು. So I'm eagerly waiting for a movie. ಅವರ ಒಂದು ಟೀಮ್ ಇಂದ, ಅವರ ಒಂದು ಡೈರೆಕ್ಷನ್ ಇಂದ ಸಿನಿಮಾಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ.
ಓಕೆ, ವೀಕ್ಷಕರಿಗೆ ಏನ್ ಹೇಳ್ತೀರಾ?
ನನ್ನ ಸಹನಾ ಪಾತ್ರನ ನೀವೆಲ್ಲರೂ ತುಂಬಾ ಇಷ್ಟಪಟ್ಟಿದ್ದೀರಾ. ಇಲ್ಲಿಗೆ ಒಂದು 3.5 ವರ್ಷ ಆಯ್ತು ನಾನು ಸೀರಿಯಲ್ ಶುರು ಮಾಡಿ. ಡೇ ಒನ್ ಏನ್ ಪ್ರೀತಿ ತೋರಿಸಿದೀರಾ, ಇವತ್ತಿಗೂ ನಿಮ್ಮ ಪ್ರೀತಿ ನನ್ನ ಮೇಲೆ ಹಾಗೇ ಇದೆ. ಪ್ರೀತಿ ತೋರಿಸಿ, ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ಲಿ, ಹಾಗೆ ನಮ್ಮ ಸೀರಿಯಲ್ ಮೇಲೆ ಇರ್ಲಿ. ಹಾಗೆ ಅಕ್ಷರಾಗಿ ಕೂಡ ನೀವು ನನ್ನನ್ನ ತುಂಬಾ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದೀರಾ. ಹೊರಗಡೆ ಹೋದಾಗ ರೆಕಗ್ನೈಸ್ ಮಾಡ್ತೀರಾ, ಇಷ್ಟಪಡ್ತೀರಾ. ಎಸ್ಪೆಷಲಿ ನನ್ನ ಒಂದು ಸೀರಿಯಲ್ ಇನ್ನೋಸೆನ್ಸ್ನೆಲ್ಲ ಇಷ್ಟಪಡ್ತೀರಾ. ಸೊ ಇದೇ ತರ ನನ್ಗೆ ಸೀರಿಯಲ್ಗೂ ಪ್ರೀತಿ ತೋರಿಸಿ ಆಶೀರ್ವಾದ ಮಾಡಿ. ಮುಂದೆ ನಾನು ಸಿನಿಮಾ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ, ಅದಕ್ಕೂ ನಿಮ್ಮ ಆಶೀರ್ವಾದ ಇರ್ಲಿ. Thank you so much for the support.
Thank you.
Thank you.